ವೀಕ್ಷಕರೇ ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಹರಳಕೆರೆ ಗ್ರಾಮದಲ್ಲಿರ್ತಕ್ಕಂಥ ಒಂದು ಸುಂದರವಾದ ಹಣ್ಣಿನ ತೋಟ. ಸ್ನೇಹಿತರೆ, ಇಲ್ಲಿ ಚೆನ್ನೇಗೌಡ ಮತ್ತು ಮೀನಾಕ್ಷಿ ಎಂಬ ಹೆಸರಿನ ದಂಪತಿಗಳು ಬಹಳ ಸುಂದರವಾದಂಥ ತೋಟವನ್ನು, ಹಣ್ಣಿನ ತೋಟವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಇಂಥ ಹಣ್ಣುಗಳು ಇಲ್ಲ ಅಂತ ಹೇಳುವಂಗಿಲ್ಲ, ಎಲ್ಲ ಥರದ ಹಣ್ಣುಗಳನ್ನು ಬೆಳೆಯನ್ನು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಅದರಲ್ಲೂ ಸಾವಯವ ಕೃಷಿ ಮಾಡಿ ಬೆಳೆದಿರ್ತಕ್ಕಂಥ ತೋಟ, ಯಾವುದೇ ಒಂದು ಎಲೆ ಕೂಡ ಒಣಗಿಲ್ಲ, ಅಷ್ಟು ಹಚ್ಚ ಹಸಿರಾಗಿರ್ತಕ್ಕಂಥದ್ದು ತೋಟ. ನೋಡೋಕ್ಕೆ ಬಲು ಆನಂದವಾಗುತ್ತೆ. ಅಂತ ಸುಂದರವಾದಂಥ ತೋಟ ಮಾಡಿರ್ತಕ್ಕಂಥ ಇವರಿಗೆ ನಾಗಮಂಗಲ ತಾಲೂಕಿನ ಕೃಷಿ ಪ್ರಶಸ್ತಿ ತೋಟಗಾರಿಕೆ ಇಲಾಖೆಯವರು ಜಿ ಕೆ ವಿ ಕೆನಲ್ಲಿ ಈ ಸಾಲಿನಲ್ಲಿ ಸಂದಾಯ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಅಂತ ಒಂದು ಸುಂದರವಾದಂಥ ತೋಟವನ್ನು ನೋಡ್ಕೊಂಡು ಬರೋಣ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಈ ಹಣ್ಣಿನ ತೋಟವನ್ನು ನೋಡ್ಕೊಂಡು ಬರೋಣ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಚೆನ್ನೇಗೌಡ ಸರ್. ಚೆನ್ನೇಗೌಡ,
ಮೇಡಮ್ ನಿಮ್ಮ ಹೆಸರು?
ಮೀನಾಕ್ಷಿ ಡಿಜೆ.
ಹಾಂ ಹಾಂ ಈಗ ತಮ್ಮ ಪರಿಚಯ ಮಾಡ್ಕೊಳ್ಳಿ, ಯಾವ ಊರು?
ನಮಸ್ತೆ ಸರ್.
ಅರಳಕೆರೆ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಹಾಂ ಹ್ಞೂ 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 ಸರ್, ಇಲ್ಲಿ ಒಟ್ಟು ಎಷ್ಟು ಎಕರೆ ವಿಸ್ತೀರ್ಣದ ತೋಟ ಇದೆ ನಿಮಗೆ?
ನಾಲ್ಕು ಎಕರೆ ಇದೆ ಸರ್.
ಹಾಂ ಹಾಂ
ನಾಲ್ಕು ಎಕರೆ ಇದೆ. ಎರಡು ಎಕರೆಲಿ ಹಣ್ಣು ಗಿಡಗಳು ಮಾಡಿದ್ದೀವಿ.
ಹೌದಾ?
ಹಾಂ, ಪೂರ್ತಿ ಸಾವಯವ, ಪೂರ್ತಿ ಸಾವಯವ.
ಪೂರ್ತಿ ಸಾವಯವದಲ್ಲಿ ಮಾಡಿದ್ದೀರಾ? ಈಗ ಜಿ ಕೆ ವಿ ಕೆನಲ್ಲಿ ಪ್ರಶಸ್ತಿ ಬಂತಲ್ಲ, ಯಾರಿಗೆ ಸರ್?
ನಮ್ಮ ಮಿಸ್ಸಸ್ಗೆ ಸರ್.
ನಮಗೆ
ಹಾಂ, ನಿಮಗೆ ಬಂತು. ಯಾ ಏನು ಪ್ರಶಸ್ತಿ?
ಯುವ ರೈತ ಯುವ ರೈತ ಅಂದ್ಬಿಟ್ಟು ಆರ್ಗಾನಿಕ್ಕು ಮತ್ತು ಹಣ್ಣಿನ ಗಿಡ ಎಲ್ಲ ಚೆನ್ನಾಗಿದ್ದಾವೆ ಅಂದ್ಬಿಟ್ಟು V C
ಹಾಂ ಹಾಂ ಹ್ಞೂ
taluk ಮಟ್ಟದ.
V C form ಅವರು ಸೆಲೆಕ್ಷನ್ ಮಾಡಿ ತಾಲೂಕು ಮಟ್ಟದ್ದು ಅವಾರ್ಡ್.
ಹಾಂ ಹಾಂ ಬೆಂಗಳೂರಲ್ಲಿ ಜಿ ಕೆ ವಿ ಕೆನಲ್ಲಿ
ಹಾಂ, ಬೆಂಗಳೂರು ಜಿ
ಬೆಂಗಳೂರು ಹೌದು
ಕೊಟ್ಟು ಪ್ರದಾನ ಮಾಡಿದ್ರಾ ಪ್ರಶಸ್ತಿನ?
ಹಾಂ ಸರ್.
ಹೌದು.
ಈಗ ಇಲ್ಲಿ ನೀವು ಯಾವ್ಯಾವ ಮುಖ್ಯವಾಗಿ ಹಣ್ಣಿನ ಗಿಡಗಳನ್ನ ಹಾಕ್ಕೊಂಡಿದ್ದೀರಿ, ಎಷ್ಟೆಷ್ಟು ಹಾಕ್ಕೊಂಡಿದ್ದೀರಿ ಅದರ?
ಸೀಬೆ ಇದೆ, ಸೀಬೆ ಒಂದು ಸಾವಿರ ಇದೆ, ನೇರಳೆ ಇದೆ, ವಾಟರ್ ಆಪಲ್ ಇದೆ,
ಹ್ಞೂ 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 ಹ್ಞೂ
ಕಿರುಳಿ
ನಿಂಬೆ, ಈರುಳ್ಳಿ,
ಹ್ಞೂ ಹ್ಞೂ
ಮುಸ್
ಮೂಸಿಂಬೆ, ಲಕ್ಷ್ಮಣ್ ಫಲ, ಆಪಲ್ಲು, ಬಟರ್ ಫ್ರೂಟು,
ಹ್ಞೂ ಹ್ಞೂ
ಚೆರಿ ಇದೆ.
ಚೆರಿ, ಲಿಚಿ,
ಹ್ಞೂ
ಇನ್ನು ನೇರಳೆಲ್ಲ ಒಂದು ಎರಡು ವೆರೈಟಿ ಇದೆ.
ಹ್ಞೂ.
ಇನ್ನು ವೆರೈಟಿಗಳು ಗಿಡಗಳು ಇದ್ದಾವೆ.
ನಿಂಬೆ ಇದೆ, ನಿಂಬೆ ಇದೆ,
ಸೀಬೆನಲ್ಲಿ ಯಾವ್ದು ಸರ್ ಮುಖ್ಯವಾಗಿ ಹಾಕಿರೋದು ನೀವು?
ಸೀಬೆನಲ್ಲಿ ತೈವಾನ್ ಪಿಂಕು, ಅಲೇಬಾ ಸಫೇದ ವೈಟ್, ಶುಗರ್ಲೆಸ್ ಶುಗರ್ಲೆಸ್ಸು ಆಮೇಲೆ ಕ್ಯಾರೆಟು
ಹಾಂ, ವೈಟು ಶುಗರ್ಲೆಸ್ಸು. ಹಾಂ
ಬೀಟ್ರೂಟ್ ಬೀಟ್ರೂಟ್
ಬೀಟ್ರೋಟ್ ಕಲರ್ದು, ಅದು ಸೀಬೆನೆ.
ಹಾಂ ಹಾಂ ಕ್ಯಾರೆಟ್ ಅಂತಾರೆ ಅದನ್ನು?
ಹಾಂ, ಕ್ಯಾರೆಟ್ ಕ್ಯಾರೆಟ್ ಕಲರ್ ಸೇಮ್ ಅದೇ ಥರ ಇದ್ರಲ್ಲಿ ಬರುತ್ತೆ. ಬ್ಲ್ಯಾಕ್ ಸೀಬೆ ಅಂತ ನಮ್ಮ ಕಡೆ ಅಂತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಚಕ್ಕೆ ಗಿ ಚಕ್ಕೆ ಗಿಡ ಇದೆ, ಪಲಾವ್ ಎಲೆ ಇದೆ,
ಅಲ್ಲಿ
ಹಾಂ ಹಾಂ
ಮಸಾಲೆ, ಆಸ್ಪೈಸು,
ಮಾ
ಹಾಂ ಹಾಂ
ಲೀಚಿ,
ಮಾವಿದೆ, ಚಿಕ್ಕ
ಹಾಂ
ಚೆರಿ, ಮಾವು.
ಗಿಡನೇ ಮಾವು ಬಿಡೋದೈತೆ.
ಹಾಂ.
ಎಲ್ಲ ತರ ಮಿಕ್ಸಲ್ಲಿ ಹಾಕಿದ್ವಿ.
ಈಗ ಎಷ್ಟು ವರ್ಷ ಆಯಿತು ಸರ್ ಈ ತೋಟ ಮಾಡಿ ತಾವು?
ಸರ್ ಇಲ್ಲಿ ಎರಡು ಬ್ಯಾಚ್ ಇದೆ.
ಹ್ಞೂ
ಮೇಲ್ಗಡೆ ಬ್ಯಾಚು ಅಲೆಬಾ ಸಫೇದ ಮತ್ತು ಒಂದು ಸ್ವಲ್ಪ ಗಿಡಗಳು ವರ್ಷದ ಮೇಲೆ ಆರು ತಿಂಗಳಾಗಿದೆ.
ಹಾಂ ಹ್ಞೂ ಹ್ಞೂ
ಇವೆಲ್ಲ ಇನ್ನೂ ವರ್ಷ ತುಂಬಿಲ್ಲ ಸರ್, ವರ್ಷ ತುಂಬಿಲ್ಲ.
ಇವೆಲ್ಲ ಇನ್ನೂ ವರ್ಷ ತುಂಬಿಲ್ಲ ಕೆಳಗಡೆ ಬ್ಯಾಚು. ಈಗ ನೀವು ಸಾಮ ನೀರಿನ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ ಸರ್ ತಾವಿಲ್ಲಿ?
ಡ್ರಿಪ್ ಲೈನ್ ಮಾಡ್ಕೊಂಡಿದ್ದೀವಿ ಸರ್,
ಡ್ರಿಪ್ ಲೈನ್
ಡ್ರಿಪ್ ಲೈನ್ ಮಾಡ್ಕೊಂಡಿದ್ದೀರಿ.
ಡ್ರಿಪ್ ಲೈನು.
ಹ್ಞೂ. ನೀರು ಚೆನ್ನಾಗಿ ಸಿಕ್ಕಿದೆಯಾ?
ಸೊ ನೀರು, ಹಾಂ ನೀರು ಚೆನ್ನಾಗಿದೆ, ಪರವಾಗಿಲ್ಲ.
ಹಾಂ
ನೀರಿಗೆ ಏನು ಅಂತ ಇದೇನಾಗಿಲ್ಲ. ಮಧ್ಯದಲ್ಲಿ ಒಂಚೂರು ಕೈ ಕೊಟ್ಟಿತ್ತು, ಆದರೂ ಪರವಾಗಿಲ್ಲ.
ಹಾಂ ಹಾಂ ಹ್ಞೂ.
ಸಾವಯವ ಮಾಡ್ತಾ ಇರೋದ್ರಿಂದ ನಮಗೇನು ಅಷ್ಟೊಂದು ಏ ಎಫೆಕ್ಟ್ ಏನಾಗಲಿಲ್ಲ.
ಈಗ ನೀವು ಸಂಪೂರ್ಣ ಸಾವಯವದಲ್ಲೇ ಮಾಡ್ತಾಯಿದ್ದೀರಾ ಸರ್?
ಹೌದು ಸರ್, ಸಂಪೂರ್ಣ ಸಾವಯವದಲ್ಲೇ ಮಾಡ್ತಾಯಿದ್ದೀವಿ.
ನೀವು ಕೆಮಿಕಲ್ ಫರ್ಟಿಲೈಸರ್ ಉಪಯೋಗಿಸೋದೇ ಇಲ್ವಾ?
ಇಲ್ಲ ಸರ್, ಇಲ್ಲ, ಉಪಯೋಗಿಸಲ್ಲ.
ಹ್ಞೂ.
ಹಂಗೆ ಉಪಯೋಗಿಸಂಗಿದ್ದಿದ್ರೆ ನಮ್ಮ ಹೊಲದಲ್ಲಿ ಇಷ್ಟೊಂದು ಇದಾಗಿ ಇರ್ತಾನೆ ಇರಲಿಲ್ಲ.
ಈಗ ತೋಟಗಳು ನೋಡಿದ್ವಿ, ತುಂಬ ಚೆನ್ನಾಗಿ ಇವೆ.
ಹ್ಞೂ
ಇದಕ್ಕೆ ಮುಖ್ಯ ಕಾರಣ ನಾನಿಷ್ಟಕ್ಕೆ ನೀವು ಸಾವಯವದಲ್ಲಿ ಮಾಡ್ತಾ ಇರೋದೇ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲೆಗಳೆಲ್ಲ ಕಜ್ಜಿ ಬಂದು ಏನೋ ಒಂಥರ ಬಿಳಿ ಬಿಳಿ ಜೋನಿ ಥರ ಇದಾಗ್ಬಿಟ್ಟಿರ್ತವೆ. ಕ ಇದು ಕಾಯಿಗಳ ಮೇಲೆಲ್ಲ ಕಜ್ಜಿ ಹಿಂಗೆ ಆಗ್ಬಿಟ್ಟಿರ್ತವೆ. ಕೆಲವೆಲ್ಲ ಸರಿಯಾಗಿ ಫಲ ಬಿಟ್ಟಿರೋದಿಲ್ಲ. ಹಿಂಗೆಲ್ಲ ಇರುವಂಥವು ನೋಡಿದ್ದೀವಿ.
ಹಾಂ,
ಆದರೆ ನಿಮ್ಮ ತೋಟ ನೋಡಿದಾಗ ಭಾಳ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ತುಂಬ ಚೆನ್ನಾಗಿ ಬಂದಿವೆ ಗಿಡಗಳೆಲ್ಲ. ಮೈ ತುಂಬ ಕಾಯಿಗಳನ್ನ ಒದ್ಕೊಂಡು ಕೂತಿವೆ ಎಲ್ಲ. ನೋಡಿ, ಎಲ್ಲ ಮೈ ನೋಡಿ, ಬರೀ ಒಂಬತ್ತು ತಿಂಗಳು ಕಾ ಇದು ಗಿಡ ಅಂತ ಹೇಳ್ತೀರಾ, ಮೈ ತುಂಬ ಒದ್ಕೊಂಡು ಕೂತಿವೆ ಕಾಯಿಗಳನ್ನ.
ಇಳುವರಿಗೂ ಏನು ಕಮ್ಮಿ ಇಲ್ಲ ಸರ್ ನಮಗೆ.
ಆಶ್ಚರ್ಯ ಆಗುತ್ತೆ ಎಷ್ಟು.
ಅವನ್ನೇ ಇನ್ನೂ ಕಟ್ ಮಾಡಬೇಕು, ನಾವೇನೆ ನಾವೇನೇ ಕಟ್
ಹಾಂ ಹಾಂ ಹಾಂ
ಗಿಡ ಇದ್ದಾಗ್ಬಿಡುತ್ತೆ, ಜೋತ್
ಮಾಡಬೇಕು.
ಹಾಂ.
ಬಿದ್ಬಿಡುತ್ತೆ, ಜಿಕ್ಕ ಬಿಡುತ್ತೆ
ಜೋಶ್ ಬಿದ್ದುಬಿಡುತ್ತೆ.
ಈಗ ಸಾಮಾನ್ಯವಾಗಿ ಮೊದಲನೇ ವರ್ಷದಲ್ಲಿ ಬಿಡಬಾರ್ದು ಕಾಯಿನ ಅಂತ ಹೇಳ್ತಾರಲ್ಲ ಸರ್?
ಅಲ್ವಾ.
ಇಲ್ಲ, ಒಂದೂವರೆ ವರ್ಷ ಗಂಟ ಬಿಡಬೇಡ ಅಂತ ನಮಗೂ ಗಿಡ ಕೊಟ್ಟಾಗಲೇ ಸ್ಟಾರ್ಟಿಂಗು ಅವರೇ ಹೇಳಿದ್ದು.
ಹಾಂ
ಒಂದು ಎರಡು ಮೂರು ಸಲ ವಿಸಿಟ್ ಮಾಡ್ತಾರೆ ಅವರು, ಗಿಡ ಕೊಟ್ಟವರು ವಿಸಿಟ್ ಮಾಡ್ತಾರೆ.
ಹಾಂ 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 ಹಾಂ
ಬಟ್ ಏನಪ್ಪ ಅಂದರೆ ಅವರೇ ಒಂದು ಇವಾಗ ಒಂದು ಮೂರ್ನಾಲ್ಕು ತಿಂಗಳು ಬಂದು ಗಿಡ ಚೆನ್ನಾಗಿದೆ, ಒಂದೊಂದು ಐದೈದು ಕೆ ಜಿ ಅಷ್ಟು ಇದು ಮಾಡ್ಕೊಳ್ಳೋಷ್ಟು ಬಿಟ್ಕೊಳ್ಳಿ ಅಂದರು.
ಹಾಂ ಹಾಂ ಹ್ಞೂ
ಅಲ್ಲೇ ಇದೆ, ಅಲ್ಲೇ ಎರಡನೇ ಕಟಿಂಗು.
ಹಾಂ ಹಾಂ. ಸಾಮಾನ್ಯವಾಗಿ ಈಗ ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಕೆ ಜಿ ಎಷ್ಟು ಕಾಣ್ತಾ ಇವೆ ಸರ್?
ಸರ್ ನಮಗೆ ಹೂವು ಬಿಡ್ತಾ ಇರೋದು ನೋಡಿದ್ರೆ ನಮಗೆ ಭಯ ಆಗುತ್ತೆ, ಗಿಡ ಏನಾಗುತ್ತೋ ಅನ್ನೋದು.
ಹಾಂ ಹಾಂ ಹಾಂ.
ಹಾಗಾಗಿ ಕಟಿಂಗ್ ಕೊಟ್ಕೋತಾ ಇದೀವಿ, ಒಂದು ಐದೈದು ಕೆ ಜಿ ಅಷ್ಟು ಬಿಟ್ಕೋತಾ ಇದೀವಿ.
ಅದೇ ಒಂದಷ್ಟು ಕಟಿಂಗ್ ಮಾಡಿಕೊಂಡು ಒಂದಷ್ಟು ಬಿಟ್ಕೋತಾ ಇದ್ದೀರಿ.
ಹಾಂ, ಒಂದೊಂದು ಐದೈದು ಕೆ ಜಿ ಅಷ್ಟು ಬಿಟ್ಕೋತಾ ಇದ್ದೀವಿ.
ಸರಿ ಸರ್, ಈಗ ನಿಮ್ಮ ಗಿಡಗಳನ್ನ ತೋರಿಸ್ಕೊಂಡು ಹೋಗಿ ಸರ್, ಏನೇನು ವೆರೈಟಿಗಳು ಹಾಕಿದಿರಿ ಏನು ಎತ್ತ ಅಂತಿಲ್ಲ.
ಹ್ಞೂ, ಬನ್ನಿ ಸರ್, ಆಯಿತು, ಪರಿಚಯ ಮಾಡಿಕೊಡ್ತೀನಿ, ಗಿಡನ ತೋರಿಸ್ತೀನಿ.
ಇದೆ ಸೀಬೆ ತೈವಾನ್, ಸೀಬೆ Taiwan light pink,
ಸೀಬೆ Taiwan light pink sir ಇದು?
light pink, ಲೈಟ್ ಪಿಂಕ್ ಇದೆ.
ಹ್ಞೂ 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 ಹಾಂ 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 ಹ್ಞೂ
ತುಂಬ ಬಿಟ್ಟಿದೆ, ಹೂವು ಇದೆ ನೋಡಿ. ಎಲ್ಲ ಮೂರೇ ಬೆಳೆ ಅಂತಾರೆ.
ಹಾಂ ಹಾಂ ಇದು ಒಂಬತ್ತು ತಿಂಗಳದಲ್ವಾ ಇದು?
ನಾವು ನೋಡಿ. ಹಾಂ, ಇಲ್ಲ ಒಂಬತ್ತು, ಹಾಂ ಗಿಡಕ್ಕೆ ಒಂದು ಒಂಬತ್ತು ತಿಂಗಳಾಗಿದೆ, ಒಂಬತ್ತು ತಿಂಗಳಾಗಿದೆ
ಇದು ಗಿಡ? ಹಾಂ ಹಾಂ ನೋಡಿ, ತುಂಬ ಮೈ ತುಂಬ ಒತ್ಕೊಂಡು ಕೂತಿದೆ.
ನೋಡಿ. ಹೂವು ಇರೋದು ಹೂವು ಇದೆ, ಈಚಿದೆ, ಇಲ್ಲಿ ಇದು ಮೊಗ್ಗಿದೆ, ಇಲ್ಲಿ ಹಣ್ಣಿದೆ,
ಹಾಂ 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 ಹ್ಞೂ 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 ಹ್ಞೂ
ಇಲ್ಲಿ ಈ ಸೈಜ್ ಕಾಯಿ ಇದೆ.
ಸರಿ ಸರಿ ಸರಿ.
ವೆರೈಟಿ ವರ್ಷ ಪೂರ್ತಿ ಇರುತ್ತೆ.
ಹ್ಞೂ ಹ್ಞೂ ನೋಡಿ, ಎಲ್ಲ ದಪ್ಪ ದಪ್ಪ ಕಾಯಿಗಳು ಇವೆ,
ದಪ್ಪ ದಪ್ಪದು ಇದೆ,
ತುಂಬ ದಪ್ಪ ಇರುವಂಥವು ಇವೆ ನೋಡಿ.
ತುಂಬ ದಪ್ಪ ಇರೋದು ಇದೆ ಕಾಯಿ.
ಹಾಂ,
ಮೊನ್ನೆ ಕಟಿಂಗ್ ಕೊಟ್ಟು ಒಂದು ಎರಡು ಮೂರು ದಿನದ.
ಆಗಲೇ ಕಟಿಂಗ್ ಕಟಿಂಗ್ ಮಾಡಿಸಿದ್ದೀರಾ ಸರ್?
ಹಾಂ ಹೌದು ಸರ್, ಆಲೇ ಎರಡು ಬ್ಯಾಚ್ ಕಟಿಂಗ್ ಆಗಿದೆ.
ಎರಡು ಬ್ಯಾಚ್ ಕಟಿಂಗ್ ಮಾಡಿಸಿದ್ದೀರಾ ಆಗಲೇ?
ಹಾಂ ಆಗಲೇ ಎರಡು ಬ್ಯಾಚ್ ಕಟಿಂಗ್ ಆಗಿದೆ. ಇವಾಗ ಮೊನ್ನೆ ಒಂದು ಸ್ವಲ್ಪ ಕಟಿಂಗ್ ಆಯಿತು, ಒಂದು ಐವತ್ತು ಅರವತ್ತು ಕೆ ಜಿ ಅಷ್ಟು ಒಂದು ಮೂರು ದಿನದಲ್ಲಿ
ಹಾಂ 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 ಹಾಂ
ಈಗ ಇನ್ನೂ ತುಂಬಾ ಹಣ್ಗಳಿದ್ದವು.
ಆಗಿದೆ. ಇನ್ನೂ ತುಂಬ ಹಣ್ಣುಗಳಿದ್ದು ದ ಸಂಘದಿಂದ.
ಆ ಧರ್ಮಸ್ಥಳ ಸಂಘದಿಂದ ಶ್ರವಣಬೆಳಗೊಳದಿಂದ ಕರ್ಕೊ ಬಂದಿರೋ ಒಂದ್ ಇಪ್ಪತ್ತು ಜನ ಲೇಡೀಸ್ನ, ಈ ತರ ಮಾಡಿ ಈ ತರ ಇವ್ರು ಮಾಡಿದಾರೆ ಸಾಧನೆಯ ಅಂತ.
ಹಾಂ ಹಾಂ ಓ, ಹೊರಗಡೆ ಜನ ಕರ್ಕೊಂಬಂದು ತೋರಿಸ್ತಾ ಇದ್ದಾರಾ?
ಹಾಂ ಇಲ್ಲ,
ಅವರು
ಅಲ್ಲ, ಬೇರೆಯವ್ರು ವಿಸಿಟ್ ಮಾಡ್ತಾ ಇದ್ದಾರೆ ತೋಟನ, ಈ ಥರ ನೀವು ಮಾಡಿ ಅಂತ ಹೇಳಿ.
ಯಾರೆಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ. ಹಾಂ ತೋಟ ವಿಸಿಟ್ ಮಾ ಹಾಂ ಮಾಡಿ ಅಂತೇಳಿ ವಿಸಿಟ್ ಮಾಡ್ತಾ
ಹ್ಞೂ
ಮಹಿಳೆಯರನ್ನ ಕರ್ಕೊ ಬಂದಿದ್ರು.
ಇರ್ತಾರೆ ಅವರು.
ಯಾವ್ಯಾವ ಕಡೆಯಿಂದ ಬಂದಿದ್ರು ಸರ್?
ಹಾಂ
ರಾಮನಗರದಿಂದಾನು ಬಂದಿದ್ದಾರೆ, ಶ್ರವಣಬೆಳಗೊಳದ ಕಡೆಯಿಂದ ಬಂದಿದ್ದಾರೆ,
ಹಾಂ ಹಾಂ ಹ್ಞೂ ಹ್ಞೂ
ಹಣ್ಣು
ಕೆ ಆರ್ ಪೇಟೆ ಕಡೆಯಿಂದ ಬಂದಿದ್ದಾರೆ.
ಹಾಂ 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 ನೀವು ಮೆಡಿಷನ್ ಏನು ಹೊಡಿತಾ ಇದ್ದೀರಿ ಸರ್ ಇದಕ್ಕೆ?
ನಾವು ಮೆಡಿಸನ್ ಹೊಡೆದ್ರೆ ಇನ್ನೂ ಚೆನ್ನಾಗೇ ಬರುತ್ತೆ, ಬಟ್ ನಾವು ಹೊಡೆಯಲ್ಲ. ಮೆಡಿಸನ್ ಏನಿಲ್ಲ ಸರ್, ನಮ್ಮದು ನಾವೇ ಓನಾಗಿ ಯೂಸ್ ಮಾಡ್ಕೋತೀವಿ.
ಹ್ಞೂ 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 ಹಾಂ ಹಾಂ ಹಾಂ
ಜೀವಾಮೃತ, ಗೋಪುಪಾಮೃತ, ಮತ್ತು ಫಿಶಾಮಿನ ಫಿಶಾಮಿನ ಕೋನಿಯ ಕ ಇದ್ರ ವೆಜ ಪದ್ಧತಿಲಿ ಬಾಳೆ ಹೂವಲ್ಲಿ ಒಂದಿಷ್ಟು ವೆರೈಟಿ ಮಾಡ್ಕೋತೀವಿ.
ಫಿಶ್ ಅಮಿನೋ ಆ್ಯಸಿಡ್ಡು. ಹಾಂ ಹ್ಞೂ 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 ಹ್ಞೂ
ಹಾಂ, ಇದು ಮೂಸಿಂಬೆ,
ಇದ್ಯಾವುದು ಸರ್ ಇದು?
ಇದು ಮೂಸಿಂಬೆ ಸರ್.
ಇದು ಮೂಸಂಬಿನಲ್ಲಿ ಯಾವುದು ಸರ್, ಜಂಬೂನಾ?
ಜಂಬೂಲ ಜ್ಯೂಸ್ ವೆರೈಟಿ, ಮತ್ತು ಹಾಗೇನೋ ತಿನ್ಬೋದು.
ಹಾಂ
ತುಂಬ ಸ್ವೀಟು, ತುಂಬ ಸ್ವೀಟು.
ಹಾಂ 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 ಹ್ಞೂ ಈಗ ಪ್ರತ್ಯೇಕವಾಗಿ ಸೀಬೆ ಜೊತೆಯಲ್ಲಿ ಯಾವ್ಯಾವ ಹಣ್ಣಿನ ಗಿಡಗಳು ಹಾಕಿದಿರಿ ಪ್ರತಿಯೊಂದು ಹೇಳ್ಕೊಂಡೋಗಿ ಸರ್,
ಅಲ್ಲಿ ಕಾಯಿ ಇರೋದು ಇದೆ, ತೋರಿಸ್ಕೊಡ್ತೀನಿ. ಓಕೆ ಸರ್,
ಅಡಿ ಲೆಕ್ಕ ಅದೆಲ್ಲ ಇದೆ.
ಪ್ರತಿಯೊಂದು. ಈಗ ನೀವು ಸಾಲು ಮಾಡಿದ್ದೀರಲ್ಲ, ಒಂದೊಂದು ಸಾಲಿಗೆ ಸೀಬೆ ಹಾಕ್ಕೊಂಡಿದ್ದೀರಿ.
ಇದು ಮೂಸಿಂಬೆ. ಹಾಂ
ಆ ಸೀಬೆ ಸಾಲುಗಳ ಮಧ್ಯದಲ್ಲಿ ಬೇರೆ ಹಣ್ಣಿನ ಗಿಡ ಹಾಕಿದ್ದೀರಾ ನೋಡಿ.
ಹೌದು.
ಈ ಸಾಲಲ್ಲೆಲ್ಲ ಬರೀ ಹಣ್ಣಿನ ಗಿಡ ಹಾಕ್ಕೊಂಡಿದ್ದೀರಾ, ಈ ಸಾಲಿನಲ್ಲಿ ಸೀಬೆ ಹಾಕಿದ್ದೀರಾ, ಈ ಥರ ಮಾಡಿದ್ದೀರಲ್ಲ.
ಇಲ್ಲ ಇಲ್ಲ, ಸೀಬೆ ಲೈನ್ಗೆಲ್ಲ ಹಾಕಿಲ್ಲ. ಹೌದು,
ಸೀಬೆಯಿಂದ ಸೀಬೆಗೆ ಎಷ್ಟಡಿ ಅಂತರ ಕೊಟ್ಟಿದ್ದೀರಿ ಸರ್?
ಹದಿನೈದು ಅಡಿ ಗ್ಯಾಪ್ ಇದೆ ಸರ್, ಹದಿನೈದು ಅಡಿ ಗ್ಯಾಪ್.
ಹದಿನೈದು ಅಡಿ ಗ್ಯಾಪ್ ಇದೆ. ಆ ಹದಿನೈದು ಅಡಿ ಮಧ್ಯದಲ್ಲಿ ಹಣ್ಣು ಬೇರೆ ಹಣ್ಣಿನ ಗಿಡಗಳು ಹಾಕ್ಕೊಂಡು ಹೋಗಿದ್ದೀರಿ.
ಹೌದು. ಇಲ್ಲ, ಇಲ್ಲಿ ನಾವು ಹಾಕೊಂಡಿರೋ ಬೇರೆ ಪದ್ಧತಿ.
ಹಾಂ ಹ್ಞೂ
ಇಲ್ಲಿ ಇಪ್ಪ ಇಪ್ಪತ್ತಡಿಗೆ ಹಣ್ಣಿನ ಗಿಡ ಹಾಕೊಂಡಿದ್ದೀವಿ.
ಹಾಂ ಹಾಂ
ಇಪ್ಪತ್ತಡಿ ಟು ಇಪ್ಪತ್ತಡಿ ಗ್ಯಾಪ್ ಬೇಕು, ಹಣ್ಣಿನ ಗಿಡ ಹಾಕೊಂಡಿದ್ದೀವಿ.
ಹಾಂ ಹ್ಞೂ
ಹಣ್ಣಿನ ಗಿಡ ಸೆಂಟ್ರಲ್ಲಿ ಈ ಜಾಗ ವೇಸ್ಟು.
ಹಾಂ ಹಾಂ ಈಗ ಇಪ್ಪತ್ತಡಿಗೆ ಹಣ್ಣಿನ ಗಿಡ ಹಾಕಿದರೆ ಅದ್ರ ಮಧ್ಯದಲ್ಲಿ ಸೀಬೆ ಹಾಕೊಂಡು ಹೋಗಿದ್ದೀರಿ.
ಇವಾಗ ಇದು ನೋಡಿ, ಮಧ್ಯದಲ್ಲಿ ವೇಸ್ಟ್ ಜಾಗ.
ಹಾಂ ಹಾಂ
ಇದು ಏಳರಿಂದ ಎಂಟು ವರ್ಷ, ಅಮ್ಮ ಮಾರು ಒಂದು ಹತ್ತು ವರ್ಷ ಬರುತ್ತೆ.
ಹ್ಞೂ ಹಾಂ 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 ಹ್ಞೂ
ಇವು ಕಾಯಿಸಿರೋದು, ಇವು ಕಾಯಿಸಿರೋದು ಅಷ್ಟಿದೆ. ಇವಾಗ ನಮಗೆ ಇವು ಡೆವಲಪ್ ಆಗ್ತವೆ ಅಷ್ಟೊತ್ತಿಗೆ.
ಹಾಂ ಅವು ಡೆವಲಪ್ ಆಗೋಷ್ಟೊತ್ತಿಗೆ ಇವೆಲ್ಲ ಕಟಿಂಗ್ ಬಂದು ಒಂದು ಹತ್ತು ಹನ್ನೆರಡು ವರ್ಷ ಆದರೆ ಅದು ಆಯಸ್ ಮುಗಿಯುತ್ತೆ ಅಂತ ನೀವು ಹೇಳೋದು.
ಇವು ಹಾಂ ಇವೆಲ್ಲ ಆಯಾಸ ಮುಗಿಯುತ್ತೆ.
ಹಾಂ, ಅಷ್ಟೊತ್ತಿಗೆ ಈ ಹಣ್ಣಿನ ಗಿಡಗಳು ಬಂದ್ಬಿಡ್ತವೆ.
ಇವೆಲ್ಲ ನಮಗೆ ರಿಲೀಸ್ ಆಗ್ಬಿಡ್ತಾವೆ ಅಷ್ಟೊತ್ತಿಗೆ. ಇವೆಲ್ಲ ಕವರು ಆಗ್ಬಿಡುತ್ತೆ, ಪೂರ್ತಿ ಕವರು ಆಗ್ಬಿಡುತ್ತೆ.
ಹಾಂ, ಈಗ ಬೇರೆ ಇತರೆ ಹಣ್ಣಿನ ಗಿಡಗಳು ಫಲಕ್ಕೆ ಬರುವಷ್ಟೊತ್ತಿಗೆ ಸೀಬೆದೆಲ್ಲ ಆಯಸ್ ಮುಗಿಯುತ್ತೆ ಅಂತ ನಿಮ್ಮ ಐಡಿಯಾ.
ಆಯಾಸ ಮುಗಿಯುತ್ತೆ.
ಆವಾಗ ಉಳ್ಕೊಂಡ್ರೆ ಹಣ್ಣಿನ ಗಿಡಕ್ಕೆ ಹತ್ತು ಹದಿನೈದು ಅಡಿ ಹದಿನೈದು ಅಡಿ ಸಾಲು ಉಳ್ಕೊಳ್ಳುತ್ತೆ.
ಹಾಂ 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 ಹದಿನೈದು ಅಡಿ ಹದಿನೈದು ಅಡಿ. ಇವು ಒಂಬತ್ತು ತಿಂಗಳು ನೇರಳೆ, ಜಮ್ ನೇರಳೆ, ಬ್ಲ್ಯಾಕ್ ವೆರೈಟಿ ಇದು,
ಇದ್ಯಾವ ಸರ್? ಹಾಂ, ಜಮ್ನೇರಳೆ ಬ್ಲ್ಯಾಕ್ ವೆರೈಟಿನ ಸರ್ ಇದು?
ಬ್ಲ್ಯಾಕ್ ವೆರೈಟಿ.
ಹಾಂ, ಒಂಬತ್ತು ತಿಂಗಳು ಗಿಡನಾ ಸರ್ ಇದು?
ಇದು ಒಂಬತ್ತು ತಿಂಗಳು ಗಿಡನೇ. ಹಾಂ, ಎಲ್ಲ ಈ ಫ್ಲ್ಯಾಟ್ ಎಲ್ಲ ಒಂಬತ್ತು ತಿಂಗಳು ಗಿಡನೇ.
ಹ್ಞೂ, ಇದ್ಯಾವುದು ಸರ್ ಇದು?
ಹಾಂ, ಇದು ಇದು ಮೂಸಿಂಬೆನೆ, ಮೂಸಿಂಬೆನೆ ಇದು.
ಮೂಸಂಬಿನಾ? ಹಾಂ, ಯಾವುದು ಮೂಸಂಬಿ ಇದಾ?
ಇದು ನೇರಳೆ. ಹಾಂ, ಮೂಸಿಂಬೆ ಇದೆ. ಇಲ್ಲ ಹೂವು ಇದೆ ಅಲ್ಲಿ.
ಹಾಂ, ಓ ಹೂವು ಬಿಟ್ಟಿದೆಯಾ ಮೂಸಂಬಿ?
ಓ, ಹೂವನೂ ಇದೆ, ಕಾಯಿನೂ ಇದೆ, ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ.
ಹಾಂ, ಹ್ಞೂ, ತೋರಿಸಿ ಸರ್.
ಇಲ್ಲಿ ಕ್ಯಾರೆಟ್ ಇದೆ, ಬನ್ನಿ ಕ್ಯಾರೆಟ್ ಕಲರ್ ನೋಡಿ.
ಇದು ಯಾವುದು ಸರ್ ಇದು?
ಇದು ಇದು ನೇರಳೆನೆ ಸರ್, ನೇರಳೆ, ಬ್ಲ್ಯಾಕ್ ಜಮ್ ನೇರಳೆ, ಬ್ಲ್ಯಾಕು ವೈಟು ಇದೆ, ವೈಟು ವೈಟು ಹೂವು ಬಿಟ್ಟಿದೆ, ಅದನ್ನು ತೋರಿಸ್ತೀನಿ.
ನೇರಳೆ. ಏನು ಜಮ್ನೇರಳೆನಾ? ಹಾಂ ಹಾಂ, ಬ್ಲ್ಯಾಕ್ ಜಮ್ನೇರಳೆ. ಹಾಂ,
ಇದು ಕ್ಯಾರೆಟು ನಮ್ಮ ಕಡೆ ಇದು ಮೂಸಿಂಬೆನೆ ಸರ್.
ಇದ್ಯಾವುದು ಸರ್ ಇದು? ಸ ಮೂಸಂಬಿ.
ಹಾಂ, ಒಂದೊಂದು ಒಂದು ನೇರಳೆ, ಒಂದು ಮೂಸಿಂಬೆ, ಇನ್ನೊಂದು ಲೈನು ಅದು ಬೇರೆ ಬೇರೆ ಸಪ್ರೇಟು.
ಹಾಂ ಹಾಂ ಹಾಂ, ಹ್ಞೂ
ಒಂದು ನಿಂಬೆ, ಒಂದು ವಾಟರ್ ಆಪಲ್ಲು, ಅವನ್ನು ತೋರಿಸ್ಕೊಡ್ತೀನಿ ಹೇಗೆ ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ
ಓಪನ್ ಮಾಡಪ್ಪ, ಓಪನ್.
ಇದು ಕ್ಯಾರೆಟು ಬ್ಲ್ಯಾಕ್ ಸೀಬೆ, ನಮ್ಮ ಕಡೆ ಎಲ್ಲ ಬ್ಲ್ಯಾಕ್ ಸೀಬೆ ಅಂತೀವಿ, ಕೆಲವು ಕಡೆ ಕ್ಯಾರೆಟ್ ಗೋವಾ ಅಂತಾರೆ, ಕ್ಯಾರೆಟ್ ಗೋವಾ ಅಂತಾರೆ, ಇನ್ನು ಕೆಲವು ಕಡೆ ಸ್ವಿ
ಹಾಂ ಹಾಂ, ಕ್ಯಾರೆಟ್ ಗೋವಾ. ಹಾಂ, ಹ್ಞೂ
ಬೀಟ್ರೋಟ್ ಗೋವಾ, ಕ್ಯಾರೆಟ್ ಗೋವಾ.
ಇನ್ನೊಂದು ಇದನ್ನು ಯಾರವರು ಇದನ್ನೇ ಹೇಳ್ತಾರೆ.
ಹಾಂ ಹಾಂ, ಬೀಟ್ರೇಟ್ ಗೋವಾ ಅಂತಾರಾ?
ಬಟ್ ಇದು ಚೆನ್ನಾಗಿ ಬೀಟ್ರೇಟ್ ಗೋವಾ.
ಓ, ಕಾಯಿ ಬಿಟ್ಟಿದೆ.
ಹಾಂ, ಕಾಯಿನೂ ಬಿಟ್ಟಿದೆ.
ಹಾಂ ಹಾಂ ಹಾಂ, ಸರಿ ಸರ್.
ಆದ್ರೂ ನಮ್ಮ ವೆದರ್ಗೆ ಹೋಗಲ್ಲ, ಸ್ವಲ್ಪ ಉಳಿಸ್ಕೊಂಡಿದೀವಿ ಗಿಡಗಳನ್ನ.
ಬಟ್ ಇದು ಬಿಸಿಲು ವೆರೈಟಿಗಲ್ಲ, ಸ್ವಲ್ಪ ಇಳುವರಿ ಕಮ್ಮಿ ಬರುತ್ತೆ.
ಹಾಂ ಹಾಂ, ಓ, ಈ ಮೂರು ಬೀಟ್ರೇಟ್ ಗೋವಾ.
ಹ್ಞೂ, ಮೂರಿಲ್ಲ ಇಪ್ಪತ್ತಿತ್ತು, ನಮ್ಮ ವೆದರ್ಗೆ ಒಂಚೂರು ಸೆಟ್ ಆಗಿಲ್ಲ, ಎಲ್ಲೋ ಒಂದು ಸ್ವಲ್ಪ ಸೆಟ್ ಆಗಿರೋವು ಇದ್ದಾವೆ, ಇಲ್ಲೂ ಮಧ್ಯ ಮಧ್ಯೆ ಇದ್ದಾವೆ.
ಹಾಂ ಹಾಂ, ಓ ಹಾಂ, ಹ್ಞೂ ಹ್ಞೂ, ಹಾಂ ಹಾಂ, ಬೀಟ್ರೇಟ್ ಗೋವಾ. ಇದ್ಯಾವುದು ಸರ್ ಇದು? ನೇರಳೆನಾ ಇದು?
ಅದು ನೇರಳೆನೇ ಸರ್.
ಹ್ಞೂ,
ಇದೊಂದು
ಇದು ಯಾವ ಸಪೋಟನಾ ಸರ್ ಇದು?
ಸಪೋಟ ಸರ್. ಇದು
ಹಾಂ
ಸ್ವಲ್ಪ ವೆರೈಟಿ ಇದು.
ಸಪೋಟದಲ್ಲಿ ನಾಟಿ ಮಿಕ್ಸು, ಇದು ನಾಟಿನೂ
ಹಾಂ ಹಾಂ,
ಒಂಚೂರು ಇದಿಲ್ಲ, ಅದ ಗಮ್ ತರ ಬರುತ್ತಲ್ವಾ,
ಅಲ್ಲ, ರೌಂಡ್ ಬರಲ್ಲ, ಉದ್ದ ಬರುತ್ತೆ, ಉದ್ದ ಬರುತ್ತೆ.
ಉದ್ದ ಬರುತ್ತೆ ಇದು. ಟೆನ್ನಿಸ್ ಬಾಲ್ ಅಲ್ಲ ಇದು.
ಹಾಂ, ಟೆನ್ನಿಸ್ ಬಾಲ್ ಅಲ್ಲ,
ಹಾಂ,
ಅದ್ರಲ್ಲಿ ತಿಂದ್ರೆ ಬಾಯೆಲ್ಲ ಅಂಟಂಟ್ ತರ
ಉದ್ದ ನಾಟಿ ಮಿಕ್ಸ್,
ಹ್ಞೂ,
ಆಗುತ್ತೆ.
ನಾಟಿ ಮಿಕ್ಸು, ನಾಟಿ ಮಿಕ್ಸು.
ನಾಟಿ ಮಿಕ್ಸು. ಹಾಂ
ಅದು ನೀವು ಬೇರೆ ಯಾವ್ದಾರು ತಿಂದರೆ ಅಂಟು ಅಂಟು ಬರುತ್ತೆ, ಇದು ಯಾವುದೇ ಒಂದು ರೀತಿ ಅಂಟು ಬರಲ್ಲ,
ಹಾಂ
ಒಂಚೂರು ಆಯಲ್ ತರ ವೈಟ್ ಏನು
ಹಾಂ ಹಾಂ ಹಾಂ,
ಉದ್ದ ಬರುತ್ತೆ.
ಬರಲ್ಲ.
ಉದ್ದ ಉದ್ದ ಬರುತ್ತೆ, ಉದ್ದ ಬಂದರೆ ಚೆನ್ನಾಗಿರುತ್ತೆ ಅದು.
ಸೇಮ್ ನಾಟಿ ಏನಿರುತ್ತೋ ಹಾಂ ನಾಟಿ ಚೆನ್ನಾಗಿರುತ್ತೆ, ಸ್ವೀಟ್ನೆಸ್ಸು ಚೆನ್ನಾಗಿರುತ್ತೆ, ಸ್ವೀಟ್ನೆಸ್ಸು ಚೆನ್ನಾಗಿರುತ್ತೆ,
ಹಾಂ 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 ಹಾಂ
ಅಲ್ಲೇ ಒಂದು
ಸೈಜ್ ಬರುತ್ತೆ, ಹೂವು ಇದೆ, ಇದೆಲ್ಲ ಕಾಯಿನೂ ಇದೆ.
ಹಾಂ
ಇದು ಒಂಬತ್ತು ತಿಂಗಳದೇನೆ, ಜಾಸ್ತಿ ಬಿಡೋಕ್ಕೂ ಆಗಲ್ಲ.
ಹ್ಞೂ ಹಾಂ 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 ಹಾಂ, ಹೌದೌದು.
ಹೂವನೂ ಇದೆ ನೋಡಿ, ಇಲ್ಲಿ ಹೂವನೂ ಹೊಡಿತಾ ಇದೆ, ಇದು ಮಾಡ್ತಾ ಇದೆ, ಕಾಯಿನೂ ಇದೆ. ಬಟ್ ಎಲ್ಲ ಒಂಬತ್ತು ತಿಂಗಳು ಗಿಡ ಅಂತ ಜಾಸ್ತಿ ವೆರೈಟಿ ಮಾಡ್ತಾ ಇಲ್ಲ.
ಹಾಂ ಹಾಂ, ಇದ್ಯಾವ್ದು ಸರ್ ಇದು?
ಇದು ತೈವಾನ್ ನಿಂಬೆ, ತೈವಾನ್ ನಿಂಬೆ.
ಎಷ್ಟು ಹಾಕಿದ್ರೆ ಸರ್ ಇಂಥ ನಿಂಬೆ ಗಿಡಗಳನ್ನ?
ನಿಂಬೆ ಗಿಡಗಳು ಒಂದು ಐವತ್ತಿದೆ ಸರ್, ಐವತ್ತಿದೆ.
ಐವತ್ತಿದೆ. ತೈವಾನ್ ನಿಂಬೆ ಅಂದರೆ ಏನು ದಪ್ಪ ಬರುತ್ತಾ ಇದು?
ದಪ್ಪ ಬರುತ್ತೆ, ಇದೆ ಸೈಜು ತೋರಿಸ್ತೀನಿ.
ಹಾಂ,
ಅಲ್ಲಿ ಹೂವು ಬಿಟ್ಟಿರೋದು ಇದೆ, ಬಟ್ ಕಟಿಂಗ್ ಕೊಡ್ತಾ ಇದೀವಿ.
ಅಲ್ಲೇ ಎರಡನೇ.
ಹ್ಞೂ, ಆಗಲೇ ಫಲ ಬರ್ತಾ ಇದೆಯಾ?
ಒಂದೊಂದು ನೋಡೋಣ, ಇದು ಮಾಡೋಣ.
ಎಷ್ಟು ಒಂಬತ್ತು ತಿಂಗಳ ಇದು?
ಹಾಂ, ಇದು ಒಂಬತ್ತು ತಿಂಗಳ ಗಿಡ, ಇದು ಒಂಬತ್ತು ತಿಂಗಳ ಗಿಡ. ಬಟ್ ನನಗೆ ತೈವಾನ್ ನಿಂಬೆ ಅಂದರೆ full season, All season ಯಾವಾಗಲೂ ಇರುತ್ತೆ.
ಇದೇನು ಹೈಬ್ರಿಡ್ ಸರ್ ತೈವಾನ್ ನಿಂಬೆ ಅಂದರೆ? Full season all ಸೀಸನಾ? ಹಾಂ. ಏನು ದಪ್ಪ ಬರುತ್ತಾ?
ಸ್ವಲ್ಪ ದಪ್ಪ ಬರುತ್ತೆ, ಹುಳಿ ಜಾಸ್ತಿ ಇರುತ್ತೆ.
ಹುಳಿ ಜಾಸ್ತಿ ಇರುತ್ತಾ?
ಹುಳಿ ಜಾಸ್ತಿ ಅಂದರೆ ರಸ ಜಾಸ್ತಿ ಇರುತ್ತೆ, ರಸ ಜಾಸ್ತಿ ಇರುತ್ತೆ,
ರಸ ಜಾಸ್ತಿ ಇರುತ್ತಾ? ಸಿಪ್ಪೆ ಮಂದ ಇರುತ್ತಾ, ತೆಳು ಇರುತ್ತಾ?
ಸಿಪ್ಪೆ ತೆಳು ಇರುತ್ತೆ, ಜಾಸ್ತಿ ಮಂದನೂ ಬರೋಲ್ಲ, ಫೈನಾಗಿರುತ್ತೆ.
ಹಾಂ ಹಾಂ.
ಅದೇ ಶಾಂಪಲ್ ತೋರ್ತೀನಿ.
ಇದೇನು ತೈವಾನ್ ನಿಂಬೆ ಅಂತ ಸರ್ ಇದು?
ತೈವಾನ್ ನಿಂಬೆ, ತೈವಾನ್ ನಿಂಬೆ ಸೀಸನು.
ಹಾಂ. ಈಗ ಇಲ್ಲಿ ಎಷ್ಟು ಕೊಡ್ತಾ ಇದ್ದೀರಿ ಸರ್ ಇದನ್ನು?
ಸೀಬೆ ಇಲ್ಲೇ ಫ್ಲ್ಯಾಟಲ್ಲಿ ನೂರು ರೂಪಾಯಿ ಕೊಡ್ತಾಯಿದ್ದೀನಿ ಸರ್.
ಅಲ್ಲ, ಪ್ಲಾಟಲ್ಲಿ ಸೀಬೆ ನೂರು ರೂಪಾಯಿ ಕೊಡ್ತಾಯಿದ್ರಿ ಕೆ ಜಿ?
ನೂರು ಹಾಂ, ಕೆ ಜಿ ನೂರು, ಕೆ ಜಿ ನೂರು ರೂಪಾಯಿ ಫ್ಲ್ಯಾಟಲ್ಲೇ ಕೊಡ್ತಾಯಿದ್ದೀನಿ.
ಕೆ ಜಿ ನೂರು. ಹಾಂ.
ಹೊರಗಡೆ ಒಂದೊಂದು ರೇಟ್ ಇರುತ್ತೆ, ಇಲ್ಲಾಂದರೆ ರಿಲಯನ್ಸ್ಗೆ ಹಾಕೋತೀನಿ.
ರಿಲಯನ್ಸಲ್ಲಿ ಎಷ್ಟು ಕೊಡ್ತಾಯಿದ್ದಾರೆ ಸರ್?
ರಿಲಯನ್ಸಲ್ಲಿ ಇವಾಗ ಇನ್ನೂ ಹಾಕಿಲ್ಲ ಸರ್, ಏಕೆಂದರೆ ನನಗಿಲ್ಲಿ ಫ್ಲ್ಯಾಟ್ ತಲೆ ಖಾಲಿ ಆಗ್ತಾಯಿದೆ, ಇಲ್ಲೇ ಖಾಲಿ ಆಗ್ತಾಯಿದೆ.
ಹಾಂ. ಓ, ಇಲ್ಲೇ ಖಾಲಿ ಆಯ್ತಾ ಇದೆ. ಹಾಂ.
ಮೊದಲು ಸ್ಟಾರ್ಟಿಂಗು
ರಿಲಯನ್ಸ್ ಅಂದರೆ ಈ ಮಲ್ಲೇನಹಳ್ಳಿ ಹತ್ರ ಇದೆಯಲ್ಲ ಆ ರಿಲಯನ್ಸಾ?
ಹಾಂ ರಿಲಯನ್ಸ್ ಸರ್.
ಹಾಂ. ಸಾಮಾನ್ಯವಾಗಿ ಎಷ್ಟು ಅಂದಾಜು ಕೊಡ್ಬೋದು ಸರ್ ಅವರು?
ಅವರು ಅವರು ಎಂಬತ್ತು ತೊಂಬತ್ತು ಗಂಟೆ ಕೊಟ್ಟಿದ್ದಾರೆ ಸರ್.
ಹೌದಾ?
ಹೌದು.
ಅಂದರೆ ಅವ್ರಿಗೆ ಇಷ್ಟು ಗ್ರಾಮ್ ಅಂತ ಏನಾದ್ರು ಮಿನಿಮಮ್ ಇರಬೇಕು ಅಂತ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಹಾಂ
ಎಲ್ಲ ಕಾಯಿನೂ ತೊಗೋತಾರೆ.
ಹಾಂ.
ಮೀಡಿಯಮ್ ಇದ್ದರೆ
ಅವರು ವೈಟು ಪ್ರಿಫರ್ ಮಾಡ್ತಾರಾ, ರೆಡ್ ಪ್ರಿಫರ್ ಮಾಡ್ತಾರೆ?
ಇಲ್ಲ, ಅವರು ಎಲ್ಲ ಕಾಯಿನೂ ತೊಗೋತಾರೆ.
ಹಾಂ
ವೆರೈಟಿ ನಮ್ಮದು ಕಾಯಿ ಚೆನ್ನಾಗಿತ್ತು ಸೈನಾಗಿತ್ತು ಅಂದರೆ ಒಳ್ಳೆ ರೇಟೇ ಹಾಕ್ಕೊಡ್ತಾರೆ.
ಹಾಂ ಹಾಂ
ನಾರ್ಮಲ್ಲು ಮೀಡಿಯಮು ಸೆಕೆಂಡ್ ಕ್ವಾಲಿಟಿ ಇದು ಕ್ವಾಲಿಟಿ ಅಂತೀವಲ್ವ, ಅದನ್ನೆಲ್ಲ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಹಂಗೆ ಅದನ್ನು ಹಾಕೋತಾರೆ, ಅದನ್ನು ಹಾಕೋತಾರೆ.
ಹಾಂ. ಅದನ್ನು ಹಾಕೋತಾರೆ.
ಎರಡು ವೆರೈಟಿನೂ ಅಲ್ಲೇ ಹಾಕೋತಾರೆ, ಅಲ್ಲೇ ಹಾಕೋತಾರೆ.
ಹ್ಞೂ, ಅಲ್ಲೇ ಹಾಕೋತಾರೆ. ಒಟ್ಟಿನಲ್ಲಿ ಈಗ ಸದ್ಯದಲ್ಲಿ ನಿಮ್ಗೆ ಇಲ್ಲೇ ಖಾಲಿ ಆಗಿಬಿಡ್ತಾ ಇದೆ.
ಸದ್ಯಕ್ಕೆ ನನಗೆ ಇಲ್ಲೇ
ಏನು ಮಾರಾಟಗಾರರು ಬಂದು ಇಲ್ಲೇ ತಗೊಳ್ತಾ ಇದ್ದಾರಾ ಸರ್?
ಮಾರಾಟಗಾರ ಇಲ್ಲ ಸರ್, ಸುತ್ತ ಹಳ್ಳಿಯವರೇ ಜಾಸ್ತಿ ನನಗೆ, ಸುತ್ತ ಹಳ್ಳಿಯವರೇ ಜಾಸ್ತಿ, ಮಾರಾಟಗಾರರು ಎಲ್ಲಿ ಜಾಸ್ತಿ.
ಹೌದಾ? ನೂ ಒಟ್ಟಿನಲ್ಲಿ ಕೆ ಜಿ ನೂರು ರೂಪಾಯಿ ಸಿಗ್ತಾ ಇದೆ, ಏನು ತೊಂದರೆ ಇಲ್ಲ.
ಹಾಂ, ಕೆ ಜಿ ನೂರು ರೂಪಾಯಿ. ಹಾಂ, ಹೆಚ್ಚು ಕಮ್ಮಿ ನಾಗಮಂಗಲದಲ್ಲಿ ಒಂದು ನೂರು ಕೆ ಜಿ ಕೊಡ್ತೀನಿ ವಾರಕ್ಕೆ.
ಹಾಂ ಹಾಂ ಹಾಂ. ಯಾವುದು ಹಣ್ಣಿನ ಹಣ್ಣಿನ ಅಂಗಡಿಗಳಿಗ?
ಇಲ್ಲಿ ಹಣ್ಣಿನ ಅಂಗಡಿಗಳಿಗೆಲ್ಲ ಪಾರ್ಟಿಗಳಿಗೆ ಅಂದರೆ ನಾನೇ ಸ್ವಂತ ತೊಗೊಂಡೋಗಿ ಕೊಡ್ತೀನಿ.
ಹಾಂ, ಪಾರ್ಟಿಗಳಿಗೆ.
ಫೋನ್ ಫೋನ್ ಕಾಂಟ್ಯಾಕ್ಟಲ್ಲಿ ಫೋನ್ ಮಾಡ್ತಾರೆ, ಇಷ್ಟು ಕೆ ಜಿ ಬೇಕು ಅಂತ.
ಹಾಂ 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 ಹಾಂ
ಐದೈದು ಕೆ ಜಿ ಹತ್ತತ್ತು ಕೆ ಜಿ ಹಿಂಗೆ ತೊಗೋತಾರೆ ಎಲ್ಲರೂ, ಮನೆಗೆ ತಿನ್ನೋದಕ್ಕೋಸ್ಕರನೇ ತೊಗೋತಾರೆ.
ಹಾಂ ಹಾಂ. ಹೌದಾ?
ಹಾಂ
ಈ ನಿಂಬೆಹಣ್ಣು ದಪ್ಪ ಬರುತ್ತೆ ಅಂತೀರಲ್ಲ, ಈ ನಿಂಬೆಹಣ್ಣನ್ನ ಎಷ್ಟಂಗೆ ಕೊಡ್ತಾಯಿದ್ದೀರಿ ಸರ್?
ಸರ್, ನಿಂಬೆ ಇನ್ನೂ ಇಲ್ಲ, ನಿಂಬೆ ಇನ್ನೂ ಒಂದು ಅದು ವರ್ಷದ ಮೇಲೆ ಬೇಕು.
ಹಾಂ ಹಾಂ ಹಾಂ
ಯಾಕೆಂದರೆ ವರ್ಷ ಪೂರ್ತಿ ಬಿಡೋದು, ಅದನ್ನು ಕಾಯಿ ಬಿಡೋಕ್ಕಾಗಲ್ಲ, ಕಿತ್ತಾಕ್ಲೇಬೇಕು.
ಹಾಂ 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 ಹಾಂ.
ನಮಗೆ ಬುಡ ಸ್ಟ್ರೆಂತ್ ಬರಬೇಕು, ಇದರಲ್ಲಿ ಹೂ ಸ್ಟ್ರೆಂತ್ ಬರಬೇಕು.
ಹ್ಞೂ. ಒಟ್ಟಿನಲ್ಲಿ ಒಂದೂವರೆ ವರ್ಷ ಆದಮೇಲೆ ಬಿಡೋಣ ಅಂತಲಾ?
ಹಾಂ, ವರ್ಷ ಕಳ್ಕೊಂಡು ಬಿಡೋಣ ಅಂತ.
ಇದು ಎಷ್ಟು ದಿನದ್ದು ಸರ್ ಇದು?
ಇದು ಒಂಬತ್ತು ತಿಂಗಳ ಗಿಡನೇ ಸರ್, ಒಂಬತ್ತು ತಿಂಗಳ ಗಿಡ.
ಒಂಬತ್ತು ತಿಂಗಳ ಗಿಡನಾ?
ಬಟ್ ನನ್ನ ಗಿಡ ಇನ್ನೂ ಡೆವಲಪ್ ಆಗಬೇಕಾಯ್ತು. ಮಧ್ಯದಲ್ಲಿ ಒಂದು ನಾಲ್ಕು ತಿಂಗಳು ನೀರು, ಹಾಂ ತೈವಾನ್ ನಿಂಬೆ, ಮಧ್ಯದಲ್ಲಿ ಒಂದು ನಾಲ್ಕು ತಿಂಗಳು ನೀರಿಲ್ಲದೆ ಇರೋದ್ರಿಂದ ಒಂಚೂರು ವೀಕ್ ಆಗ್ಬಿಟ್ಟಿದೆ ಅಷ್ಟೇ.
ತೈವಾನ್ ನಿಂಬೆ ಅಂತಲ ಇದು? ಹಾಂ. ಹಂಗಾರೆ ಎಷ್ಟು ದಿನ ಎಷ್ಟು ದಿನ ಬಳಕೆ ಬರುತ್ತೆ ಸರ್ ಇದು? ನಮ್ಮ ಕಾಗಜಿ ನಿಂಬೆ ಆದರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತು ಯಾವ ನಲ್ವತ್ತು ವರ್ಷ ಬರುತ್ತೆ ಅಂತಾರೆ.
ಅದು ಒಂದು ನಲ್ವತ್ತು ವರ್ಷ ಬರುತ್ತೆ ಅಂದ್ಕೊಂಡೆ ಅಂದ್ಕೊಂಡಿದ್ದೀವಿ, ಅವರು ಹಂಗೆ ಅಂದ್ಕೊಂಡಿದ್ದಾರೆ ಲೈಫ್ ಬರುತ್ತೆ ಅಂತ.
ಹಾಂ ಹಾಂ.
ಬಟ್ ಅದನ್ನು
ಹ್ಞೂ. ಎಲ್ಲಿ ತಂದ್ರಿ ಸರ್ ನೀವು ಇದನ್ನು, ಯಾವ ನರ್ಸರಿ?
ಇದು ಕೋಡಿಕೊಪ್ಪು ಕೋಡಿಕೊಪ್ಪು ರಾಜ ಹಾಂ ಎಮ್ ಎಮ್ ಆರ್ ನರ್ಸರಿ ಅಂತ ಇದು ಕೋಡಿಕೊಪ್ಪಲು ಬಸ್ಸಳಿಂದ ಇನ್ನು ಎಲ್ಲ ಪೂರ್ತಿ ಎ ಟು ಜೆಡ್ ಅವ್ರದ್ದೇನೆ.
ಕೋಡಿಕೊಪ್ಪಲು ಎಲ್ಲಿ? ಇಲ್ಲಿ ಎಲ್ಲಿ ಎಲ್ಲಿ ಬರುತ್ತೆ ಸರ್? ಈ ಎಲ್ಲ ಗಿಡಗಳು ಅಲ್ಲಿಂದ ತಂದಿದ್ದೀರ? ಹಾಂ ಹಾಂ, ಕೋಡಿಕೊಪ್ಪಲು.
ನಾಗಮಂಗಲ ಮಂಡ್ಯ ಮೇನ್ ರೋಡಲ್ಲೇ ಅಂಗಡಿ ಇದೆ ಕೋಡಿಕೊಪ್ಪಲು ಇದರಲ್ಲಿ.
ಹ್ಞೂ ಹ್ಞೂ.
ಇದು Water apple, ಹಾಂ ರೆಡ್ಡು, ಹಾಂ ರೆಡ್ಡು,
ಇದು ಯಾವುದು sir? Water apple ರೆಡ್ಡಾ ಇದು? ಹಾಂ ಹಾಂ,
ಉದ್ದ ಬರುತ್ತೆ, ದಪ್ಪ ಬರುತ್ತೆ.
ಹೌದಾ?
ಹಾಂ ಇದು ಎರಡು ವರ್ಷ ಬೇಕು ಅಂದಿದ್ದಾರೆ.
ಎಷ್ಟು ಗಿಡ ಹಾಕಿದಿರಿ sir water apple?
Water apple ಒಂದು ನಲ್ವತ್ತು ಗಿಡ ಇದೆ ಸರ್.
ಹಾಂ ಹಾಂ,
ವಾಟರ್ ಆಪಲ್ ಒಟ್ಟು ಟೋಟಲ್ ನಂದು ಎರಡು ಸಾವಿರದ ಮುನ್ನೂರು ಗಿಡ ಇದೆ.
ಎರಡು ಸಾವಿರದ ಮುನ್ನೂರು ಗಿಡ ಇದೆ ಒಟ್ಟು ಎಲ್ಲ ಗಿಡಗಳು ಸೇರಿ.
ಎರಡು ಸಾವಿರದ ಮುನ್ನೂರು ಗಿಡ ಇದೆ.
ಹಾಂ ಹಾಂ ಹ್ಞೂ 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 ಮೂಸಂಬಿ,
ಎರಡು ಸಾವಿರದ ಮುನ್ನೂರು ಗಿಡ. ನಾವು ಹೆಂಗೆ ಮಾಡ್ಕೊಂಡಿದ್ದೀವಿ ಅಂದರೆ ನೋಡಿ, ಅಲ್ಲಿ ಮೂಸಿಂಬೆ, ಇಲ್ಲಿ ವಾಟರ್ ಆಪಲ್ಲು,
ವಾಟ್ರ್ ಆಪಲ್ಲು,
ಅಲ್ಲಿ ನೇರಳೆ,
ಹಾಂ, ನೇರಳೆ,
ಇಲ್ಲಿ ಇದು ನಿಂಬೆ.
ನಿಂಬೆ.
ಯಾಕೆ ಹಿಂಗೆ ಮಾಡ್ಕೊಂಡಿದ್ದೀವಿ ಅಂದರೆ, ಇವಾಗ ಅದು ಕುಡಿದ ರೋಗ ಅದು ಕುಡಿಯಂಗಿಲ್ಲ, ಅದು ಕುಡಿದ ರೋಗ ಇದು ಕುಡಿಯಂಗಿಲ್ಲ, ಇದು ಕುಡಿದ ರೋಗ ಇದು ಕುಡಿಯಂಗಿಲ್ಲ.
ಹಾಂ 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 ಹಾಂ, ಸರಿ ಸರಿ ಸರ್.
ಮಿಕ್ಸ್ ಆದಾಗ ಯಾವುದೇ ಒಂದು ಅದ್ರ ರೋಗಕ್ಕೆ ಅದ್ರ ರೋಗಕ್ಕೆ ಅಟ್ಯಾಚ್ ಆಗಲ್ಲ.
ಹ್ಞೂ
ಇವಾಗ ನಿಂಬೆ ಬಿಟ್ಟು ಮೂಸಿಂಬೆ ಹಾಕ್ತೀವಿ ಅಂದರೆ ಎರಡು ಒಂದೇ ವೆರೈಟಿ ಆಗಿಬಿಡುತ್ತೆ.
ಹ್ಞೂ.
ಅವಾಗ ಏನಾಗುತ್ತೆ,
ಬೇರೆ ಬೇರೆ ವೆರೈಟಿಗಳು ವ್ಯತ್ ಬೇರೆ ಬೇರೆ ಇದ್ದಾಗ ರೋಗಗಳು ಕಮ್ಮಿ ಅಂತ ನಿಮ್ಮ.
ಬೇರೆ ಇದ್ದಾಗ ರೋಗಗಳು ಕಮ್ಮಿ ಆಗ್ತವೆ.
ಹಾಂ ಹಾಂ ಹಾಂ
ಆ ಉದ್ದೇಶದಲ್ಲಿ ಈ ಥರ ವೆರೈಟಿ ವೆರೈಟಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಎಲ್ಲ ಎಲ್ಲ ಇದನ್ನು ಅಷ್ಟೇ, ಒಂದೇ ಅಂತಲ್ಲ, ಯಾವ ಗಿಡ ಮಾಡಿದ್ದೀವಿ ಎಲ್ಲನೂ ಹಾಗೆ ಇದು ಮಾಡ್ಕೊಂಡಿರೋದು.
ಹಾಂ ಹಾಂ ಹ್ಞೂ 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 ಹ್ಞೂ.
ಇದು ನಿಂಬೆನೆ,
ಈ ಕಡೆ ಬಾ, ಅದೇ ಎಲ್ಲ ಅದೇ ಲೈನ್ ಅದ.
ಇದು ವಾಟರ್ ಆಪಲ್ಲೇನೆ ರೆಡ್ಡು. ಇಲ್ಲಿಗೆ ಬನ್ನಿ,
ಇದು ಯಾವುದು ಸರ್? ಇದು ವಾಟರ್ ಆಪಲ್ಲೇ.
ಅದು ವಾಟರ್ ಆಪಲ್ಲೇ ಸರ್.
ಹ್ಞೂ. ಇದು ಇನ್ನೂ ಇನ್ನೂ ಫಲ ಬಂದಿಲ್ವಾ ಸರ್?
ಇಲ್ಲ ಸರ್, ಅದು ಎರಡು ವರ್ಷ ಬೇಕು ಅಂದಿದ್ದಾರೆ, ಬಟ್ ನೆಕ್ಸ್ಟ್ ವರ್ಷ ಗ್ಯಾರಂಟಿ ಹೂವು ಬಿಡುತ್ತೆ ಅಂದಿದ್ದಾರೆ, ನೋಡೋಣ
ಹಾಂ ಹಾಂ. ವಾಟರ್ ಆಪಲ್ಲು ಖರ್ಚಾಗ್ತಾವ ಸರ್?
ಸರ್. ಆಗುತ್ತೆ, ಖರ್ಚಾಗುತ್ತೆ ಅಂದರೆ ವೆರೈಟಿ ನಮ್ಮ ಕಡೆ ಅದು ಇನ್ನೂ ನೋಡೇ ಇಲ್ಲ.
ಹ್ಞೂ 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 ಹ್ಞೂ.
ಯಾಕೆಂದರೆ ನಮ್ಮ ಕಡೆ ಅದ್ರ ಪರಿಚಯನೂ ಆಗಿಲ್ಲ ಸರಿಯಾಗಿ.
ಇದು ಯಾವುದು ಸರ್?
ಅದು ಮೂಸಿಂಬೆನೆ, ಲಿಚಿ,
ಮೂಸಂಬಿನ ಇದು? ಇದು ಮೂಸಂಬಿ.
ಹಾಂ ಮೂಸಿಂಬೆ. ಇಲ್ಲಿ ಲಿಚಿ ಇದೆ,
ಇದು ಯಾವುದು ಸರ್? ಜಮ್ನೇರಳೆನಾ?
ಅದು ಜಮ್ನೇರ್ಲೆ ವೈಟ್ ಬ್ಲ್ಯಾಕು ಬ್ಲ್ಯಾಕ್.
ಬ್ಲ್ಯಾಕು.
ಇದು ನಿಂಬೆನೆ.
ಇದು ನಿಂಬೆನಾ ಸರ್?
ಇಲ್ಲಿ ನೋಡಿ ಲಿಚಿ,
ಇದು ನಿಂಬೆ.
ಅದು ನಿಂಬೆ, ಇದು ಲಿಚಿ,
ಇದ್ಯಾವುದು ಸರ್?
ಲಿಚಿ ಲಿಚಿ
ಲಿಚಿ. ಹಾಂ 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 ಹಾಂ
ರೆಡ್ಡು.
ಹಾಂ ಹಾಂ
ಲಿಚಿಲಿ ಬೇಜಾನ್ ವೆರೈಟಿ ಇದೆ, ಬಟ್ ಇದು ರೆಡ್ಡು.
ಹಾಂ ಹ್ಞೂ
ಇದಕ್ಕೂ ಒಂಬತ್ತು ತಿಂಗಳ ಗಿಡನೇ, ಇದು ಕೂಡ ಒಂಬತ್ತು ತಿಂಗಳ ಗಿಡನೇ.
ಹ್ಞೂ. ಅದು ಯಾವುದು ಸರ್? ಅದು ಮಾವ?
ಇಲ್ಲ ಸರ್, ಮಾವಲ್ಲ, ಅದು ಲಿಚಿನೇ. ಚಿಗುರು ಹೊಡೆದಿರೋದು ಹಂಗೆ ಕಾಣಿಸುತ್ತೆ ಅಷ್ಟೇ, ಮಾವು ಥರ ಕಾಣಿಸುತ್ತೆ.
ಓ ಹಾಂ, ಅದು ಹಾಂ ಹಾಂ, ಲಿಚಿನೇ ಅದೂ.
ಹಾಂ, ಅದು ಲಿಚಿನೇ, ಅದು ಲಿಚಿನೇ, ಅದು ನಿಂಬೆನೆ.
ಹ್ಞೂ. ಇದು ನಿಂಬೆ.
ಹಾಂ ಅದು
ಇದು ನಿಂಬೆ ಹಾಕಿರೋದೆಲ್ಲ ನೀವು ತೈವಾನ?
ಹಾಂ ತೈವೇನೆ ಸರ್, ಎಲ್ಲ ತೈವಾನೇ ಇರೋದು.
ಇದಕ್ಕೇನು ಕಾಯಿಲೆ ಗೀಲೆ ಏನು ಅಂತ ಇದಿಲ್ಲ ಅಂತೀರ?
ಸದ್ಯಕ್ಕೇನು ಇಲ್ಲ ಸರ್ ಅಂತ ಇದೇನು ಬರೋಲ್ಲ.
ಹ್ಞೂ ಹ್ಞೂ ಹಾಂ
ಸ್ಟಾರ್ಟಿಂಗ್ ಒಂಚೂರು ಕೂರ್ಸ್ಕೋಬೇಕಾದ್ರೆ ಒಂಚೂರು ಹಿಂಸೆ ಆಗ್ಬೋದು, ಅದನ್ನು ಬಿಟ್ಟರೆ ತಿರ್ಗಿ ಯಾವುದೂ ಇಲ್ಲ.
ಹ್ಞೂ ಹ್ಞೂ.
ಇದು ವೈಟ್ ನೇರಳೆ,
ಇದು ಎರಡು ಕಟಿಂಗ್ ಆಗೋಗಿದೆ ಸರ್ ಆಗಲೇ, ಆದರೂ ಇನ್ನೂ ಇಷ್ಟೊಂದು ಫಲ ಇನ್ನೂ ಇದೆಯಲ್ಲ ಸರ್.
ಹಾಂ ಆಗಿದೆ. ಇಲ್ಲ, ಫಲ ಇನ್ನೂ ಇದೆ. ಫಲ ನೀವು ಆಗ ನೋಡ್ಕೊಳ್ಳೋದಾರೆ ಚೂರು ಮುಂದೆ ಬನ್ನಿ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಹೂವು, ಇದಿನ್ನೂ ಚಿಕ್ಕ ಹೂವು, ಇಲ್ಲ ಆಲ್ರೆಡಿ ದಪ್ಪ ಹೂವು.
ಹ್ಞೂ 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 ಹಾಂ ಹಾಂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿವೆ ಅಷ್ಟೆ. ಎಷ್ಟು ಬಿಟ್ಟಿದೆ ಅಂದರೆ ಇದನ್ನು ನಾವು ಕಟಿಂಗ್ ಕೊಡಬೇಕು, ಇಷ್ಟನ್ನು ಬಿಡೋಕ್ಕಾಗಲ್ಲ, ಜಿಕ್ಕ ಬಂದ್ಬಿಡುತ್ತೆ.
ಹಾಂ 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 ಹೌದು ಹೌದು ಹೌದು.
ಇಲ್ಲಿ ಸೈಜ್ ಇದೆ, ಇಲ್ಲಿ ಕಾಯಿ ಇದೆ, ಇಲ್ಲೂ ಕಾಯಿ ಇದೆ, ಇಲ್ಲೆಲ್ಲ ಚಿಗುರು, ಅಲ್ಲಿ ಹೂವು ಇದೆ.
ಹ್ಞೂ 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 ಒಟ್ಟಿನಲ್ಲಿ ಇದು ಸೀಸನ್ ಏನಿಲ್ಲ, ಆಲ್ ಸೀಸನ್.
ಸೀಸನ್ ಇಲ್ಲ, ಆಲ್ ಸೀಸನು.
ಹಾಂ,
ವರ್ಷದಲ್ಲಿ ಒಂದು ತಿಂಗಳು ಇಪ್ಪ ಎರಡು ತಿಂಗಳು ಇರಲ್ಲ. ಯಾಕಿರಲ್ಲ ಅಂದರೆ ನಾವು ಪ್ರೂನಿಂಗ್ ಮಾಡ್ಕೋತೀವಿ.
ಇದು ನೇರಳೆನಾ ಸರ್ ಇದು?
ಹಾಂ, ಇದು ವೈಟ್ ನೇರಳೆ, ಇದು ಹೂವು ಅಲ್ಲೇ ಹೂವು ಬಿಟ್ಟಿದೆ.
ಹ್ಞೂ ಹೌದಾ?
ಹಾಂ ಬನ್ನಿ ಇಲ್ಲಿ ನಾನು ಮುಂದೆ.
ಪ್ರೂನಿಂಗು ಯಾವ ಥರ ಮಾಡ್ತೀರಿ ಸರ್ ತಾವು?
ನಾವು ವರ್ಷಕ್ಕೆ ಒಂದ್ಸಲ ಪ್ರೂನಿಂಗ್ ಮಾಡ್ತೀವಿ.
ವರ್ಷಕ್ಕೊಂದ್ಸರಿ ಪ್ರೂನಿಂಗ್ ಮಾಡ್ತೀರಿ?
ವರ್ಷಕ್ಕೆ ಪ್ರೂನಿಂಗ್ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಪೂರ್ತಿ ಅಗ್ಲಕ್ಕೆ ಹರಡ್ಬಿಡುತ್ತೆ.
ಹಾಂ ಹಾಂ
ಇದಾಗಲೇ ನೀರಿಲ್ದಲ್ಲೇ ಪ್ರೂನಿಂಗ್ ಕೊಟ್ಟಿದೆ. ಇವಾಗ ನೋಡಿ ಅಲ್ಲೇ ಎಷ್ಟು ಬಂದಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಹೂವನ್ನು ನೋಡಿ ಎಷ್ಟಿದೆ.
ಇದು ಯಾವ ಸರ್ ಇದು? ಇದು ಬೇರೆ ಇರಂಗಿದೆಯಲ್ಲ ಈ ಗಿಡ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಕಾಯಿ ಜೋರಾಗಿದೆ.
ಹಾಂ.
ಇದು ಸ್ಟ್ರಾಬೆರಿ ಗೋವಾ ಅಂತ, ಸ್ಟ್ರಾಬೆರಿ ಗೋವಾ, ಸ್ಟ್ರಾಬೆರಿ ಗೋವಾ ಹೂವು ಹೇಗಿದೆ ನೋಡಿ
ಓ, ಇದೇನು ಸರ್? ಹಾಂ, ಸ್ಟ್ರಾಬೆರಿ ಗೋವಾ. ಹಾಂ, ಏನು ಸರ್ ಹಿಂಗಿದೆ ಇದು?
ಕಾಯಿ. ಇದು ಇನ್ನೂ ಸ್ವಲ್ಪ ಸೈಜ್ ಬರುತ್ತೆ, ಬಟ್ ಇದು ಒಂಬತ್ತು ತಿಂಗಳು ಗಿಡ. ನಾವು ಕಿತ್ತಾಕ್ತಾನೆ ಇದ್ದೀವಿ, ಬರ್ತಾನೆ ಇದೆ.
ಹಾಂ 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 ಏನು ಸರ್ ಹಿಂಗೆ ಬರ್ತಾ ಇದೆ ಇದು? ಸ್ಟ್ರಾಬೆರಿ ಗೋವಾ ಅಂದರೆ ಸಣ್ಣ ಸಣ್ಣಗೆ ಬರುತ್ತಾ?
ಸಣ್ಣಕ್ಕೆ ಸೇಮು ಸೀಬೆ ವೆರೈಟಿ.
ಹಾಂ,
ಹಾಂ, ಸ್ಟ್ರಾಬೆರಿ ಗೋವಾ
ಏನು ಗಿಡ ತುಂಬ ಬಂದಿದೆಯಲ್ಲ ಸರ್ ಅದು?
ಕಿತ್ತಾಕಿ ಬರ್ತಾ ಇರೋದು ಸರ್ ಅದು.
ಹಾಂ
ನಾವು ಗಿಡ ಒಂಚೂರು ಬೆಳೆದ್ಕೊಳ್ಳಿ ಇದಾಗಲಿ ಅಂತ ಎಷ್ಟು ಕಿತ್ತಾಕ್ತಾ ಇದೀವಿ ಅಷ್ಟು ಬರ್ತಾ ಇದೆ.
ಹಾಂ
ಎಷ್ಟು ಕಿತ್ತಾಕ್ತೀವಿ ಅಷ್ಟು ಜಾಸ್ತಿನೇ ಆಗ್ತದೆ.
ಓ
ಇಲ್ಲ ನೋಡಿ, ಇದೆಲ್ಲ ಕಿತ್ತಾಕಿದ್ದೀನಿ.
ಹಾಂ
ಬಟ್ಟು ಇವನ್ನ ನಮಗೆ ಅಕ್ಕಿ, ಮೊಲ, ಹಳ್ಳುವ, ನವಿಲು ನಮಗೆ ತಿನ್ನೋಕ್ಕೆ ಒಂದು ಎರಡು ವೆರೈಟಿ ಬಿಡ್ತಾವೆ ಅಷ್ಟೇ, ನಮಗೂ ತಿನ್ನಕ್ಕೆ ಬಿಡಲ್ಲ.
ಹ್ಞೂ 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 <laughs> ಸ್ಟ್ರಾಬೆರಿ ಗೋವಾ ಅಂತೇಳಿ.
ಅಲ್ಲಿ ನೋಡ್ಬೋದಲ್ಲ, ಅಲ್ಲೇ ತಿಂತಿದ್ದಾರೆ. ಹಾಂ, ಸ್ಟ್ರಾಬೆರಿ ಗೋವಾ ಅಂತೇಳಿ.
ಒಟ್ಟಿನಲ್ಲಿ ಇನ್ನೂ ಒಂದು ಹಣ್ಣಾಗಿಲ್ಲ, ಇದೆ ಮೊದಲನೇ ಫಲ.
ಇಲ್ಲ ಸರ್, ನಟ್ಟಿ ತವಿಂದಲೂ ಬಿಡ್ತಾನೆ ಇದೆ, ನಿಂತೇ ಇಲ್ಲ. ನಾವು ಹಾಂ ತಿನ್ನೋಕ್ಕೆ ಉಪ್ಪು ಹುಳಿ ಖಾರ, ಇದನ್ನು ಆಲ್ರೆಡಿ ಕೆಲವು ಕಡೆ ಹೇಳ್ತಾರೆ ಉಪ್ಪು ಹುಳಿ ಖಾರ ಮೂರು ಮಿಕ್ಸ್ ಇರುತ್ತೆ ಅಂತ ಹೇಳ್ತಾರೆ.
ಚೆನ್ನಾಗಿ ಸಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹ್ಞೂ ಹ್ಞೂ
ಇಂಗ್ಲೀಷಲ್ಲಿ ಸ್ವೀಟ್ ಗೋವಾ ಅಂತ, ಗೋವಾ ಸ್ಟ್ರಾಬೆರಿ ಗೋವಾ ಅಂತ ಇದು ಮಾಡ್ತಾರೆ.
ಸ್ವೀಟ್ ಗೋವಾ ಅಂತಾರೆ. ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಬೇಕಾದ್ರೆ ನೀವು ನೋಡ್ಬೋದು. ನಮ್ಮ ಹೊಲದಲ್ಲಿ ಹಕ್ಕಿಗಳಿದ್ದಾವೆ, ಇವು ಇದ್ದಾವೆ.
ಹ್ಞೂ ಹ್ಞೂ
ಇವಾಗ ಕೆಲವು
ಹ್ಞೂ
ಹೊಲಗಡೆ ಹೋದರೆ
ಹಾಂ
ಯಾವ ಹಕ್ಕಿಗಳು ಇರೋದು ನೋಡಲ್ಲ, ಕಾಣೋದೇ ಇಲ್ಲ.
ಹಾಂ ಹಾಂ ಹೌದೌದು.
ನೋಡಿ ಈ ಥರ ಇನ್ನೂ ಸೈಜ್ ಬರುತ್ತೆ ಇದು ತೈವಾನ್ ನಿಂಬೆ, ಇನ್ನೂ ಸೈಜ್ ಬರುತ್ತೆ, ಇನ್ನೂ ಸೈ ಇನ್ನೂ ಸೈಜ್ ಬರುತ್ತೆ.
ಹಾಂ, ಓ, ಇನ್ನೂ ಸೈಜ್ ಬರುತ್ತೆ ಸರ್ ಇದು? ಹ್ಞೂ
ಸಿಪ್ಪೆ ಮಂದ ಇರುತ್ತೆ, ದಪ್ಪ ಇರೋದು ಇದೆ, ತೋರಿಸ್ತೀನಿ. ಅದು ಅದು ಹಣ್ಣಾಗಿಲ್ಲ,
ಇದೇನು ಗ್ರಾಫ್ಟೆಡ್ ಏನಲ್ಲ ಸರ್ ಇದು?
ಗ್ರಾಫ್ಟೆಡ್ ಸರ್ ಎಲ್ಲ.
ಇದು ಗ್ರಾಫ್ಟೆಡ್ನಾ?
ಎಲ್ಲ ಇಲ್ಲಿ ನನ್ನ ಹತ್ರ ಇರೋದೆಲ್ಲ ಗ್ರಾಫ್ಟೆಡ್ ಸರ್, ಗ್ರಾಫ್ಟೆಡ್ ಇರೋದು.
ಹ್ಞೂ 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 ಹ್ಞೂ
ನೋಡಿ ಹೇಗೆ ತಿಂತವೆ ಅಂದರೆ,
ಓ, ಇದೇನು ಸ್ಟ್ರಾಬೆರಿ ಗೋವಾ?
ಹಾಂ ಸ್ಟ್ರಾಬೆರಿ ಹೂವು ತಿಂತವೆ ಅಂದರೆ ಇಲ್ಲಿ ನೋಡಿ, ಇಲ್ಲೆಲ್ಲ ತಿಂದಿದೆ ಹಕ್ಕಿಗಳು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಾಂ ತಗೊಳ್ಳಿ ನೀವು ಸ್ವೀಟ್ ನೋಡಿ, ಟೇಸ್ಟ್ ನೋಡಿ.
ಹ್ಞೂ ಹ್ಞೂ ಸ್ಟ್ರಾಬೆರಿ ಗೋವಾ.
ಸ್ಟ್ರಾಬೆರಿ ಗೋವಾ ಸ್ವಲ್ಪ ಹುಳಿ ಬರುತ್ತೆ, ಸಿಹಿ ಬರುತ್ತೆ, ಸ್ವಲ್ಪ ಉಪ್ಪು ಮತ್ತು ಮಸಾಲೆ ಮಿಕ್ಸು, ಮಸಾಲೆ ಮಿಕ್ಸಲ್ಲಿ ಬರುತ್ತೆ.
ಹ್ಞೂ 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 ಹಾಂ
ಹಕ್ಕಿಗಳೇ ಜಾಸ್ತಿ, ಇದನ್ನು ನಮಗೂ ತಿನ್ನೋಕೆ ಬಿಡಲ್ಲ, ಹಾಗಾಗಿ ಇಷ್ಟು ಹಣ್ಣಲ್ಲೇ ತಿತ್ಕೊಂಡು ಒಂದೊಂದು ತಿನ್ಕೋತೀವಿ ಅಷ್ಟೇ ನಾವು.
ಹ್ಞೂ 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 ಹ್ಞೂ
ಬಟ್ ನಾವು ತಿತ್ತಾಕ್ತಾ ಇರ್ತೀವಿ, ಇಳುವರಿ ಬರ್ತಾನೆ ಇರ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ತಿಳೋದೇ ನಿಲ್ಲಿಸ್ಬಿಟ್ಟಿದ್ದೀವಿ. ಹೇಗಿದೆ ಸರ್ ಟೇಸ್ಟು?
ಚೆನ್ನಾಗಿದೆ. ಒಂಥರ ಹುಳಿ, ಉಪ್ಪು, ಖಾರ, ಹುಳಿ, ಸ್ವೀಟು ಎಲ್ಲ ಮಿಕ್ಸು.
ಎಲ್ಲ ಮಿಕ್ಸ್.
ಇದು ನೇರಳೆನಾ ಸರ್ ಇದು?
ಹಾಂ ಅದು ನೇರಳೆನೆ.
ಹ್ಞೂ.
ಮುಂದೆ ಒಂಚೂರು ಇದು ಒಂಚೂರು ಸಿದ್ದೆ ಮಣ್ಣು ಬಡ್ತಿ ಎತ್ತಿಸಿದೆ, ಹಾಗಾಗಿ ಒಂದು ಸ್ವಲ್ಪ ವೀಕ್ ಇದೆ ಗಿಡಗಳು ಅಷ್ಟೇ.
ಓ, ಇದು ಸ್ವಲ್ಪ ಹ್ಞೂ ಬರ್ತಿ ಹಚ್ಚಿದ್ರಾ?
ಹಾಂ ಬಡ್ತಿ
ಎಷ್ಟು ಎರಡು ಎಷ್ಟು ಅಡಿ ಹಚ್ಚಿದ್ರಿ ಸರ್?
ಸರ್ ಇದು ತುಂಬ ಹೆಚ್ಚಿದೆ ಹುಡುಗು, ಅಡಿ ಲೆಕ್ಕದಲ್ಲಿ ಹೋಗಂಗಿಲ್ಲ, ಮಂಡಿ ಲೆಕ್ಕದಲ್ಲಿ ಹೋಗ್ಬೇಕದು.
ಹೌದಾ?
ಹಾಂ
ಆದರೂ ಪರವಾಗಿಲ್ಲ.
ಇಲ್ಲ, ಗಿಡ ಎಲ್ಲ ಡೆವಲಪ್ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೀವಿ.
ಹ್ಞೂ
ಬಟ್ ಇದೇನಿಲ್ಲ, ನಮ್ಮಲ್ಲಿ ಹಕ್ಕಿಗಳು ಎಷ್ಟು ಬೇಕಷ್ಟು ತಿಂತಾರೆ, ನವಿಲು ಇವು ಎಲ್ಲ ಎಲ್ಲ ಚೆನ್ನಾಗಿ ತಿನ್ಕೋತಾರೆ.
ಹ್ಞೂ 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 ಯಾವುದು ಕೆಂಪು, ರೆಡ್,
ಅದೇ ಅದೇ ತೈವಾನ್ ಲೈಟ್ ಪಿಂಕೆ, ಬಟ್ ಅಕ್ಕಿ ತಿಂದಿದ್ಯಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಲರ್ ಜಾಸ್ತಿ ಕಾಣಿಸುತ್ತೆ ಅಷ್ಟೆ.
ಲೈಟ್ ಪಿಂಕ್. ಹ್ಞೂ ಹ್ಞೂ ಹ್ಞೂ
ಹ್ಞೂ
ಏನು ಸರ್ ಇದು ಬಿಟ್ಟಿರೋದು ಕಾಯಿಗಳು? ತಗೊಳ್ಳಿ, ಈ ಕಡೆ ಸೈಡಲ್ಲಿ ತಿನ್ಬೋದಲ್ಲ.
ಹಾಂ ಹಾಗೆ ಕೆಲವ್ರು ಹೇಳ್ತಾರೆ ಇವಾಗ ಅಕ್ಕಿ ತಂದಿರೋದ ತಿನ್ನಬಾರ್ದು ಅಂತಾರೆ.
ಹೌದಾ?
ಹಾಂ
ಅಯ್ಯೋ, ತಿನ್ನೋ ಪದಾರ್ಥ ಯಾರು ತಿಂದ್ರಿ?
ಅಲ್ಲ ತಿನ್ನ ಅಲ್ಲ, ಯಾಕೆಂದ್ರೆ ಇದು ಒಂದು ಇದರಲ್ಲಿ ಇದು ಬಂದ್ಬಿಡ್ತು.
ಹ್ಞೂ
ಇಲ್ಲಿ ನೋಡಿ ನಿಂಬೆ ಈ ಸೈಜ್ ಇದೆ,
ಹ್ಞೂ
ಇನ್ನು ಇದು ಬಂದಿಲ್ಲ ಕಾಯಿ, ಇಷ್ಟಿದೆ,
ಹ್ಞೂ ಏನು ಸರ್ ಇದು ಒಳ್ಳೆ ಕಿತ್ಲೆ ಹಣ್ಣು ಇದ್ದಂಗಿದೆ.
ಮೂಸಂಬಿ ಹಣ್ಣು ಬಂದಂಗೆ ಬರುತ್ತೆ.
ಹಾಂ ಹಾಂ ಹಾಂ
ಹುಳಿನೂ ಅಷ್ಟೇ ಜಾಸ್ತಿ ಇರುತ್ತೆ.
ಹೌದಾ?
ಹ್ಞೂ ರಸ ಎಷ್ಟು ರಸ ಬರುತ್ತೆ ಅಂದರೆ ಒಂದು ಹಿಂಡಿದ್ರೆ ಇವಾಗಲೂ ಬೇಕಾದ್ರೆ ಅದನ್ನು ಕುಯ್ದು ಬೇಕಾದ್ರೆ ಹಣ್ಣಾಗಿಲ್ಲ.
ಹ್ಞೂ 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 ಏನು ಸರ್ ದುಡ್ಡದು?
ಹಣ್ಣಾದರೆ ಇದು ಆಲ್ ಸ್ಪೈಸ್ ಅಂತ ಮಸಾಲೆ ಗಿಡ, ಮಸಾಲೆ ಗಿಡ.
ಆಲ್ ಸ್ಪೈಸ್. ಹಾಂ, ಇದು ಎಲೆಗಳು
ಹಾಂ ಎಲೆ ಇವಾಗ ನೋಡ್ಬೋದು ನೀವು.
ಚಕ್ಕೆ ಗಿಡನಾ ಸರ್ ಇದು?
ಚಕ್ಕೆ ಅಲ್ಲ, ಆಲ್ ಸ್ಪೈಸ್ ಅಂತ.
ಹಾಂ ಹಾಂ
ಚಕ್ಕೆ ಮೇಲಿದೆ, ತೋರಿಸ್ತೀನಿ.
ಹಾಂ ಹಾಂ
ಮೂಸಿ ನೀವು, ಬರೀ ಸ್ಮೆಲ್ ಹಿಡೀರಿ ಸಾಕು ಎಲೆ ಒನ್ಲಿ.
ಹ್ಞೂ ಸರ್ ಪಲಾವ್ ಎಲೆ ಇದ್ದಂಗಿದೆ,
ಇನ್ನೊಂದ್ಸಲ ಮೂಸಿ,
ಚಕ್ಕೆ ಕಣ್ಣಂಗೆ ಬರುತ್ತೆ.
ಇನ್ನೊಂದ್ಸಲ ಮೂಸಿ, ಲವಂಗ ಎಲ್ಲ All spice.
ಹ್ಞೂ, ಲವಂಗ, ಆಲ್ ಸ್ಪೈಸು. ಓ ಹಾಂ ಹಾಂ ಹಾಂ
ನೀವು ಮೂಸ್ತಾ ಇದ್ರೆ ಒಂದೊಂದು ಸ್ಮೆಲ್ ಒಂದೊಂದು ಸ್ಮೆಲ್ ಬರ್ತಾ ಇರುತ್ತೆ ಆಲ್ ಸ್ಪೈಸ್ ಅಂತ.
ಓ, ಆಲ್ ಸ್ಪೈಸು. ಹ್ಞೂ ಹ್ಞೂ ಹ್ಞೂ
ಇರೋ ಬೈ, ಇನ್ನು ಹೂವು ಹೊಡಿತಾ ಇದೆ.
ಯಾವ ಸರ್ ಇದು?
ವೈಟು ನೇರಳೆ, ವೈಟ್ ನೇರಳೆ ನೋಡಿ ಹೂವು
ವೈಟ್ ನೇರಳೆ. ಹ್ಞೂ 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 ವೈಟ್ ನೇರಳೆದು ಆಲೆ ಹೂವು ಬಂದಿದೆಯಾ?
ಇನ್ನು. ಹಾಂ ವಾಲೆ ತಿಂದಿದ್ದೀವಿ ಸರ್, ವಾಲೆ ತಿಂದಿದ್ದೀವಿ.
ಓ ಹ್ಞೂ
ಇವಾಗ ತಿರ್ಗಾ ಹೂವು
ಅಲ್ಲೆಲ್ಲ ಇದೆ,
ಹ್ಞೂ
ಇದೆ.
ಚೆನ್ನಾಗಿದೆ ಮಾತ್ರ.
ಇನ್ನು
ಹ್ಞೂ
ಬ್ಲ್ಯಾಕ್ ನೇರ್ಲೆಗಿಂತ ಚೆನ್ನಾಗಿದೆ.
ಬಾಕ್ನೆಲ್ಲಗಿಂತ ಬಾಳಿ ಇದಾಗಿದೆ, ಸ್ವೀಟು ಹಂಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಹೂವು ಹೊಡೆದು ಆಲೆ ಕಾಯಿ ಕಾಯಿ ಕಚ್ಚೋ ಸ್ಟೇಜ್ಗೂ ಬಂದಿದ್ದಾವೆ, ಎಲ್ಲ ಇದ್ದಾವೆ.
ಹ್ಞೂ ಹ್ಞೂ
ಅವು ಇಪ್ಪತ್ತು ಗಿಡ ಇದ್ದಾವೆ ನೋಡಿ ಇಲ್ಲಿದೆ.
ಹ್ಞೂ ಯಾವುದಿದು?
ಇದು ನೇರಳೆ, ವೈಟ್ ನೇರಳೆನೆ, ವೈಟ್ ನೇರಳೆನೆ ನೋಡಿ.
ವೈಟ್ ನೇರಳೆನೆ ಎಲ್ಲ ಹೂವು ಬಿಟ್ಟಿದೆ.
ಇದು ಹೂವು ಇದೆ, ಅದಿನ್ನೂ ಹೊಡಿತಾ ಇದೆ ಮೊಗ್ಗು.
ಹ್ಞೂ ಹ್ಞೂ
ಇದು ಆಲ್ರೆಡಿ ನೋಡಿ ಅಲ್ಲಿ ಆಲೆ ಕಾಯಿ ಕಚ್ಚೈತೆ, ಅಲ್ಲಿ ಕೆಳಗಡೆ ಕಾಯಿ ಕಚ್ಚೈತೆ, ಎಲ್ಲ ತುಂಬ ಇದೆ.
ಹ್ಞೂ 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 ಹ್ಞೂ
ಗಿಟನು ಅದು ನೇರಳೆನೆ
ಇದು ಸರ್ ನೇರಳೆ,
ಅದನ್ನೇ
ಸರ್, ವೈಟ್ ನೇರಳೆ, ವೈಟ್ ನೇರಳೆನೆ.
ನೇರಳೆ ವೈಟ್ ನೇರಳೆ.
ಅದರಲ್ಲೂ ಹೂವು ಇದೆ ಆಲ್ರೆಡಿ.
ಹ್ಞೂ
ಎಲ್ಲ ಹೂವು ಇವಾಗ ಹೂವು ಅದೇ. ಇದು ಹೆಂಗೆ ಅಂದರೆ ಬ್ಲ್ಯಾಕ್ ನೇರಳೆ ಜಮ್ ನೇರಳೆ ಸೀಸನ್ ಮುಗೀತು ಅಂದರೆ ವೈಟ್ ನೇರಳೆ, ವೈಟ್ ನೇರಳೆ ಸೀಸನ್ ಮುಗೀತು.
ಹ್ಞೂ ಹ್ಞೂ ಹಾಂ ಹಾಂ ಇದು ಮೂಸಂಬಿ ಇರಬೇಕಲ್ವ ಸರ್? ಇದು
ಹಾಂ, ಅದು ಮೂಸಂಬಿನೇ ಸರ್.
ಮೂಸಂಬಿ ಇದು.
ಹಾಂ,
ನೇರ್ಲೆ ಮಧ್ಯಕ್ಕೆ ಮುಸುಂಬೆ ಹಾಕೊಂಡಿದ್ದೀವಿ.
ಹ್ಞೂ ಮೂಸಂಬಿ.
ಕೊಂಡಿದ್ದೀವಿ. ಅಲ್ಲಿ ಮೂಸಂಬಿಯಲ್ಲಿ ಇದಿದೆ ನೋಡು.
ಏನು ಸರ್ ಇದು ಗೊನೆಗಳು ಬಿಟ್ಟಿರೋದು ಇದು?
ಗಿಡಗಳು ತಡೀತಾ ಇಲ್ಲ ಸರ್ ನಮಗೆ.
ಅದಕ್ಕೆ ನಾವೇ ಕಟಿಂಗ್ ಕೊಡ್ತಾ ಇದೀವಿ.
ನೋಡಿ, ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಹೇಗಿದೆ.
ಹ್ಞೂ
ಇಲ್ಲಿ ಗ್ರೀನ್ ಆಪಲ್ಲು, ಈ ಕಡೆ ಬನ್ನಿ, ಇಲ್ಲಿ ಗ್ರೀನ್ ಆಪಲ್ ಇದೆ.
ಹಾಂ ಹ್ಞೂ
ಶಾಂಭವಿ,
ಸ್ಟಾರ್ ಫ್ರೂಟ್ಸ್ ಇದೆ, ಸ್ಟಾರ್ ಫ್ರೂಟ್.
ಅಲ್ಲೊಂದು ಸ್ಟಾರ್ ಫ್ರೂಟ್ಸ್ ಆ ಕಡೆ ಇದೆ,
ಹ್ಞೂ
ಸ್ಟಾರ್ ಫ್ರೂಟ್ಸ್ ಇದೆ, ಮೂಸಂಬೆ ಎಲ್ಲ ವೆರೈಟಿಗಳು. ಇಲ್ಲಿ ಬನ್ನಿ, ಗ್ರೀನ್ ಆಪಲ್ಲು.
ತುಂಬ ಚ ಚೆನ್ನಾಗಿರೋ ಗಿಡಗಳು ಕೊಟ್ಟವ್ರೆ ಬಿಡಿ ಸರ್. ನೇರಳೆ ಏನು ಸರ್ ಮೈ ತುಂಬ ಒದ್ಕೊಂಡಿದೆಯಲ್ಲ ಸರ್? ಅಬ್ಬಾ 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 ಅಬ್ಬಾ, ಮೈ ತುಂಬ ಒದ್ಕೊಂಡಿವೆ ಕಾಯಿಗಳನ್ನ.
ನಿಂಬೆ ಇಲ್ಲ ಐತೆ ನೋಡಪ್ಪ,
ಹಂಗೆ ಆಫ್ ಮಾಡಿ
ಇದಿನ್ನು ಕಾಯಿ.
ಅಂತ ಕೇಳ್ತಾರೆ.
ಅಲ್ಲಿ ಚಾಕ್ಲೇಟ್ ಎಲ್ಲ ನೋಡಿದೀರಾ? ಆಪಲ್ ಚಾಕ್ಲೇಟು ಅದ್ರಲ್ಲಿ ಗ್ರೀನ್ ಕಲರ್ ಇದು.
ಇಲ್ಲಿ ಊಟಿ ಆಪಲ್ಲು, ಇದೊಂದು ವೆರೈಟಿ ಮರ್ತೋಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನಾನು ಅದಕ್ಕೆ ಆಪಲ್ ಗಿಡ ಕೊಟ್ಟಾರ ಯಾವ್ದು ಕೊಟ್ಟಾರೆ ಅಂತ ಕೇಳಿದ್ರು.
ಇವೆಲ್ಲ ಒಂದೊಂದು ಮಧ್ಯ ಮಧ್ಯ ಹೋಗಿದ್ದ ಗಿಡಕ್ಕೆ ಒಂದು ಸ್ವಲ್ಪ
ಇಲ್ಲ ಇದೆ ಅದು,
ಹ್ಞೂ
ಬೇರೆ ಬೇರೆ ವೆರೈಟಿ ತಂದು ಹಾಕಿದ್ದೀನಿ.
ನಾವು ಇದ್ರಲ್ಲೆಲ್ಲ ಕೊಡ್ತಾರೆ ಬಂದ್ರೆ ಅದು
ಅಲ್ಲಿ ಸ್ಟಾರ್ ಸ್ಟಾರ್ ಫ್ರೂಟ್ಸ್ ಇದೆ.
ಇದ್ಯಾವುದು ನಿಂಬೆನೆ ಸರ್ ಇದು?
ಇದು ಊಟಿ ಆಪಲ್ ಸರ್,
ಯಾವುದು ಇದು? ಊಟಿ ಆ್ಯಪಲ್ಲ?
ಊಟಿ ಆಪಲ್ ಇದು,
ಹ್ಞೂ ಹ್ಞೂ ಹ್ಞೂ
ಇದು ಊಟಿ ಆಪಲ್ಲು.
ಇದು ಇದು ಸರಿ
ಇದು ಆಲ್ರೆಡಿ ಹೂವು ಬಿಟ್ಟು ಈಚು ಬಿಟ್ಟಿತ್ತು,
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂಚೂರು ಇದಾಗಿದೆ.
ಊಟಿ ಆ್ಯಪಲ್.
ಊಟಿ ಆಪಲ್.
ಅಲ್ಲಿ ಮೇಲ್ಗಡೆ ಕಿತ್ತಾಕ್ಬಿಟ್ಟಲ್ಲ, ಕಿತ್ತಾಕ್ಬಿಡ್ತಾ ಇತ್ತು.
ಹ್ಞೂ
ಅಲ್ಲಿಂದ ಬಂದರೆ ನೋಡಿ, ನಿಮ್ಗೆ ಇದನ್ನೇ ಹೇಳದ್ನಲ್ಲ ಮೂಸಂಬೆ
ಅಲ್ಲಿ ಮೇಲ್ಗಡೆ ಎರಡು ಗಿಡ ಇದೆ. ನಾನು ಅದೇನೋ ಶೋರೂಮಲ್ಲಿ ಬೆಂಕಿ ಹಚ್ಬಿಟ್ಟು
ಹ್ಞೂ
ನೋಡಿ, ಹೂವು ಇರೋದಿದೆ,
ಕಿತ್ತಾಕ್ಬಿಟ್ಟ. ಮಾಮೂಲಿ ಆಪಲ್ ತರ ಬರುತ್ತಲ್ಲ ಸಣ್ಣ ಚೆರಿ,
ಹ್ಞೂ
ಕಾಯಿ ಇದೆ,
ಅದೈತೆ ಅಲ್ಲಿ.
ಹ್ಞೂ
ಕಾಯಿನೂ ಇದೆ. ಒಳ್ಳೆ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಇದು ಇದೆ.
ಅದಲ್ಲ, ಇದು ಊಟಿ ಆಪಲ್.
ಹಾಂ ಹಾಂ ಹಾಂ
ಊಟಿ ಕಡೆ ಹೋದ್ರೆ ಆಪಲ್ ಸಿಗುತ್ತಲ್ಲ, ಒಂದು ಇದು ತರ ಜಾಲರಿ ತರ ಬರುತ್ತಲ್ಲ, ಅದ್ರಲ್ಲಿ ಸಣ್ಣ ಸಣ್ಣ ರೆಡ್ ಕಲರ್ ಅದು ಅದು ಮಿಳ್ಳೆ ಹಣ್ಣು ಹಳ್ಳಿ
ಹಾಂ, ಇದು ಬನ್ನಿ, ಇದು ಗ್ರೀನ್ ಆಪಲ್ಲು. ಇದು green apple, green apple sir ಇದು.
Green apple sir ಇದು? ಹಾಂ ಹಾಂ ಹಾಂ
ಸೇಮ್ ಗಿಡ ಅದೇ ತರನೇ ಮಿಳ್ಳೆ ಹಣ್ಣೆ, ಆದ್ರೆ ಅದು ಸೈಜ್ ಬರಲ್ಲ, ಇಷ್ಟು ದಪ್ಪ ಬರುತ್ತೆ. ಅದರಲ್ಲಿ ಬಿತ್ತ ರುದ್ರಾಕ್ಷಿ ತರ. ಆಹಾ, ಆ ತರ ಇರಲ್ಲ ಅದು, ಮಾಮೂಲಿ ಸಣ್ಣಕ್ಕೆ ಮಿಳ್ಳೆ ಹಣ್ಣು ಅಂತೀವಿ ನಾವು. ಒಂದೊಂದ್ ಊರಲ್ಲೇ ಒಂದೊಂದ್ ತರ ಅಂತಾರೆ. ಇದು ಊಟಿ ಆಪಲ್. ಈಗ ಊಟಿ ಕಡೆ ಎಲ್ಲ ಹೋದ್ರೆ
ಏ ತಾತಪ್ಪನ್ಗೆ ಮಸಾಲೆ ಎಲ್ಲ ತಿತ್ಕೊಡೋ ಅವಶ್ಯ.
ಹಾಂ ಇದು ಯಾವ್ದು ಇದೆ ಸರ್ ಇದು? ಜಮ್ನೇರ್ಲೆ.
ಜಮ್ನೇರ್ಲೆ ಸರ್, ಇದು ಬ್ಲ್ಯಾಕು ಜಮ್ನೇರ್ಲೆ,
ಹ್ಞೂ ಹ್ಞೂ ಹ್ಞೂ
ಗಿಡ ಎಲ್ಲ ಮಾಡ್ಬಿಡ್ತವೆ ಬಂದು ಇದಕ್ಕೆ.
ಅದು ವೈಟು. ಮೇಲಕ್ಕೆ ಹೋಗೋಣ, ಸ್ಟಾರ್ಟ್ ಮಾಡಿ.
ಇದು ಗ್ರೀನ್ ಆ್ಯಪಲ್ ಅಂತ ಸರ್ ಅದು?
ಹಾಂ, ಅದು ಗ್ರೀನ್ ಆಪಲ್ ಸರ್ ಇದು.
ಹಾಂ ಹಾಂ
ಬಟ್ ಎರಡು ಎರಡು ವರ್ಷ ಬೇಕು ಅಂದಿದ್ದಾರೆ, ನೋಡೋಣ
ಹಾಂ ಹಾಂ ಸರಿ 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 ಸರ್.
ಅಂತ ಕೇಳ್ತಾರೆ.
ಈ ಚಾಕ್ಲೇಟ್ ಎಲ್ಲ ನೋಡಿದೀರಾ? ಆಪಲ್ ಚಾಕ್ಲೇಟು, ಅದ್ರ ಗ್ರೀನ್ ಕಲರ್ ಇದಿರುತ್ತೆ.
ಇಲ್ಲಿ ಊಟಿ ಆಪಲು, ಇದೊಂದು ವೆರೈಟಿ ಮರ್ತೋಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನಾನು ಅದಕ್ಕೆ ಆಪಲ್ ಗಿಡ ಕೊಟ್ಟಾರ ಯಾವ್ದು ಕೊಟ್ಟಾರೆ ಅಂತ ಕೇಳ್ತೀನಿ, ಇಲ್ಲ ಇದೆ ಅದು
ಇವೆಲ್ಲ ಒಂದೊಂದು ಮಧ್ಯ ಮಧ್ಯ ಹೋಗಿದ್ದ ಗಿಡಕ್ಕೆ ಒಂದು ಸ್ವಲ್ಪ ಬೇರೆ
ಹ್ಞೂ
ನಾವು ಇದ್ರಲ್ಲೆಲ್ಲ
ಬೇರೆ ವೆರೈಟಿ ತಂದು ಹಾಕಿದ್ದೀನಿ. ಅಲ್ಲಿ ಸ್ಟಾರ್ ಸ್ಟಾರ್ ಫ್ರೂಟ್ಸ್ ಇದೆ.
ಇದ್ಯಾವುದು ನಿಂಬೆನೇ ಸರ್ ಇದು?
ಇದು ಊಟಿ ಆಪಲ್ ಸರ್,
ಯಾವುದು ಇದು? ಊಟಿ ಆ್ಯಪಲ್ಲಾ?
ಊಟಿ ಆಪಲ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಊಟಿ ಆಪಲ್ಲು.
ಇದು ಇದು ಸರಿ,
ಇದು ಆಲ್ರೆಡಿ ಹೂವು ಬಿಟ್ಟು ಈಚು ಬಿಟ್ಟಿತ್ತು,
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂಚೂರು ಇದಾಗಿದೆ.
ಊಟಿ ಆ್ಯಪಲ್.
ಊಟಿ ಆಪಲ್.
ನಿಮಿಷ ಅಲ್ಲಿ ಮೇಲ್ಗಡೆ ಸಿಕ್ಕಾಕ್ಬಿಟ್ಟಲ್ಲ, ಮಸ್ತಾಗಿ ಬಿಡ್ತಾ ಇತ್ತು.
ಹ್ಞೂ
ಅಲ್ಲಿಂದ ಬಂದರೆ ಈರುಳ್ಳಿ, ನಿಮ್ಗೆ ಇದನ್ನೇ ಹೇಳದ್ನಲ್ಲ ಮೂಸಂಬೆ
ಅಲ್ಲಿ ಮೇಲ್ಗಡೆ ಎರಡು ಗಿಡ ಇದೆ. ನಾನು ಅದೇನೋ ಶೋರೂಮಲ್ಲಿ ಬೆಂಕಿ ಹಚ್ಬಿಟ್ಟು
ಹ್ಞೂ
ನೋಡಿ, ಹೂವು
ಸಿಕ್ಕಾಕ್ಬಿಟ್ಟ. ಮಾಮೂಲಿ ಆಪಲ್ ತರ ಬರುತ್ತಲ್ಲ ಸಣ್ಣ ಚೆರಿ,
ಹ್ಞೂ
ಇರೋದಿದೆ, ಕಾಯಿ ಇದೆ,
ಅದರಲ್ಲಿ
ಹ್ಞೂ
ಕಾಯಿನೂ ಇದೆ. ಒಳ್ಳೆ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಇದು ಇದೆ.
ಅದಲ್ಲ, ಇದು ಊಟಿ ಆಪಲ್.
ಹಾಂ ಹಾಂ ಹಾಂ
ಊಟಿ ಕಡೆ ಹೋದ್ರೆ ಆಪಲ್ ಸಿಗುತ್ತಲ್ಲ, ಒಂದು ಇದು ತರ ಜಾಲರಿ ತರ ಬರುತ್ತಲ್ಲ, ಅದ್ರಲ್ಲಿ ಸಣ್ಣ ಸಣ್ಣ ರೆಡ್ ಕಲರ್ ಅದು ಅದು ಮಿಳ್ಳೆ ಹಳ್ಳಿ
ಹಾಂ, ಇದು ಬನ್ನಿ, ಇದು ಗ್ರೀನ್ ಆಪಲ್ಲು. ಇದು ಇದು green apple, green apple sir ಇದು.
green apple sir ಇದು? ಹಾಂ ಹಾಂ ಹಾಂ.
ಸೇಮ್ ಗಿಡ ಅದೇ ತರನೇ ಮಿಳ್ಳೆ.